VAASTAV TV ಗೆ ಸ್ವಾಗತ. ನಾನು ಸರ್ದಾರ್.
ಮುದ್ದೇಬಿಹಾಳ ತಾಲೂಕಾ ಮಡಿಕೇಶ್ವರ್ ಗ್ರಾಮ ಪಂಚಾಯತ ಬೇಜವಾಬ್ದಾರಿ ಪಿಡಿಒ ಶಿಶುಪಾಲನಾ ಕೇಂದ್ರದ ಕಾರ್ಯಕರ್ತೆಯರಿಗೆ ಆರು ಅಡಿಗೆರೆ ಏಳು ತಿಂಗಳಿಂದ ಸಂಬಳ ನೀಡಿಲ್ಲ. ಇದಕ್ಕೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಸಾವಿರ ರೂಪಾಯಿ ಅನುದಾನ ಬಂದುದ್ದು, ಅದರ ಸಡ್ಬಳಕೆ ಮಾಡಿಲ್ಲ. ಶಿಶುಪಾಲನಾ ಕೇಂದ್ರ ಶುರುವಾಗಿ ಎಂಟು ತಿಂಗಳಾದ್ರೂ ಎರಡು ಬಾರಿ ಮಾತ್ರ ರೇಷನ್ ಕೊಡಿಸಿದ್ದಾರೆ ಎಂದು ಸಹಾಯಕಿ ಹೇಳಿದರು. ಗ್ರಾಮ ಪಂಚಾಯತ ಸದಸ್ಯರೊಬ್ಬರು ಯಾವ ಇಲಾಖೆಯಿಂದ ಅನುದಾನ ಬಂದಿದೆ ಎಂದು ಕೇಳಿದ್ದಕ್ಕೆ ಪಿಡಿಒ ಅವರು ಬೇಜವಾಬ್ದಾರಿ ಉತ್ತರ ಕೊಟ್ಟು ಮಾತನಾಡದೆ ಹೊರನಡೆದರು. ಮತ್ತು ಉಪಾಧ್ಯಕ್ಷರ ಗಮನಕ್ಕೆ ತರದೆ ಕ್ರಿಯಾಯೋಜನೆ. ಯಾವುದೇ ಅಂಗಡಿಗಳ ಬಿಲ್ಲಗಳನ್ನು ಮಾಡಿದ್ದು ನಮ್ ಗಮನಕ್ಕೆ ಇಲ್ಲ, ನಾವು ಕೇವಲ ಹೆಸರಿಗೆ ಮಾತ್ರ ಉಪಾಧ್ಯಕ್ಷರು, ಏನೇ ಅಕ್ರವಾದರೂ ಅದಕ್ಕೆ ಪಿಡಿಒ ಅವರೇ ನೆರಹೋಣೆ ಎಂದು ಹೇಳಿದರು.
ಹ್ಞೂ
ರೂಲ್ ಅಂದ್ರೆ ಹೆಡ್ ಕ್ವಾರ್ಟರ್ನಾಗ ಮನಿನೂ ಮಾಡಬೇಕು ಮತ್ತು ರೂಲ್ಸ್ ಪ್ರಕಾರ ಹೋಗ್ಬೇಕು.
ಸರ, ನಿಮಗೆ ಇದು ಒಂದೇ ಪಂಚಾಯತಿ ಅದ ಮತ್ತು ಇನ್ನೊಂದು ಅದ ರೀ?
ಒಂದೇ.
ಹ್ಞೂ, ಕಂಟಿ ಕಂಟಿನ್ಯೂ ಬರಲ್ಲ ನೀವು?
ಅಟೆಂಡೆನ್ಸ್ ಐತ್ರಿ ಸರ್, ಕಂಟಿನ್ಯೂ ಬರಲ್ಲ ಅಂತ ಹೇಳಕ್ ಬರಲ್ಲ. ಅಟೆಂಡೆನ್ಸ್ ಐತ್ರಿ, ಅಟೆಂಡೆನ್ಸ್ ಹಾಕ್ತೀವಿ.
ಅಲ್ಲ, ಬರ್ತೀರಿ ಬರ್ತೀರಿ. ಇಲ್ಲ, ಕೆಲವೊಬ್ರು ಸಾರ್ವಜನಿಕರು ಅಂತಿರ್ತಾರೆ, ದಿನ ಬರಲ್ಲ ಪಿಡಿಒ, ಎರಡು ದಿನಕ್ಕೊಮ್ಮೆ ಬರ್ತಾರೇನೋ ಅಂತಾರೆ, ಹೌದಿಲ್ಲ?
ಅಟೆಂಡೆನ್ಸ್ ಅಟೆಂಡೆನ್ಸ್ ಆಗ್ತಿರ್ತೈತೆ.
ಹೌದ್ರಾ?
ಅಟೆಂಡೆನ್ಸ್ ಮಾಡ್ಯಾರ ಈಗ ಹಂಗೆ ಬಿಡ್ಲಾಕ್ ಬರಲ್ಲ ರೀ.
ಹಾಂ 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 ಡೈಲಿ ಐತ್ರಿ.
ಡೈಲಿ ಡೈಲಿ ಅಟೆಂಡೆನ್ಸ್ ಇದೆ.
ಎಷ್ಟು ದಿನ ಆಯ್ತು ನಿಮ್ಗೆ ನಾ ಹೇಳಕತ್ತಿ?
ಯಾವ
ಯಾವಾಗ ಮನಿದ ನಾಲ್ಕನೇ ಬಿಲ್ಲಿಂಗ್ ವರ್ಕಿಂಗ್ ಮಾಡತ್ತೆ ಹೇಳಕತ್ತಿ? ಎಷ್ಟು ದಿನ ಆಯ್ತು ನಿಮ್ಗೆ ನಾನು?
ನೋಡ್ರಿ, ಫೈಲ್ ಅಪ್ಪ ನೋಡ್ಬೇಕು, ಫೈಲ್ ತೋರ್ಸ್ರಿ.
ಈಗ ನೋಡಿದ್ರೆ ಯಾವಾಗ ಫೈಲ್ ನಂಬರ್ ಇರ್ತಾವ, ನಿಂಬಲ್ಲಿ ಇರ್ತಾವ.
ಅಲ್ಲ ಅಲ್ಲ, ಫೈಲ್ ಫೈಲ್ ತೋರ್ಸ್ತಾರ ಇಲ್ಲಿ ಬಂದು ಬೇಕಲ್ಲ ಫೈಲ್ ಫೈಲ್ ಇವ ಫೈಲ್ ತೆಗಿಪ ಒಂದು.
ಮೂರು ಬಿಲ್ ಮಾಡಿದಾಗ ಫೈಲ್ ನಿಂಬಲ್ಲಿ ಇರ್ತಾವ, ನಂಬಲ್ಲಿ ಇರ್ತಾವ. ಫೈಲ್ ಯಾರು ನಿಂಬಲ್ಲಿ ಇರ್ತಾವ. ನಿಮ್ ಮೂರು ಬಿಲ್ ಆಗ್ಯಾವ ಅಂದಾಗ, ಮೂರು ಬಿಲ್ ಆಗ್ಯಾವ ಅಂದಾಗ ಫೈಲ್ ನಂಬರ್
ಹೇಳ್ರಿ.
ಅದು ಪೂಜಾರಿ ಪೂಜಾರಿ ಮನೆ ಒಂದು ನಾಲ್ಕು ನೋಡ್ಕೊಂಬಂದಿರ.
ಕೇಳ್ರಿ, ಯಾವುದೇ ಸದಸ್ಯರು ಕೆಲಸ ಮಾಡಿದ್ರು ಚೆಕ್ ಯಾರಿಗೆ ಬರ್ದು ಕೊಡಂಗಿಲ್ಲ. ಯಾಕೆ ಬರ್ದು ಕೊಡಂಗಿಲ್ಲ? ಅವ್ರ ಸ್ವಂತ ಅವರೇ ಸೋರ್ಸ್ಕೋಬೇಕು. ಅವ್ರ ಊರಾಗ ಏನೇ ಪ್ರಾಬ್ಲಮ್ ಆದ್ರೂ ಅವರೇ ಸೋರ್ಸ್ಕೋಬೇಕು.
ಇವತ್ತು ಅದಕ್ಕೆ ನಾ ಸಾಮಾನ್ಯ ಗೌಡ್ರ ಹೇಳ್ತೀನಿ ಕೇಳ್ರಿ, ಸಾಮಾನ್ಯ ಸಭೆ ಕರೆದಿದ್ದೆ ಅದಕ್ಕೆ ನಾನು ಇವತ್ತ.
ಮತ್ತೆ ಯಾಕೆ ಕ್ಯಾನ್ಸಲ್ ಮಾಡಿದ್ರಿ?
ಮತ್ತೆ ಯಾರೋ ಒಬ್ರು ಬರ್ಲಿ, ಕೊರೋನಾ
ಕ್ಯಾನ್ಸಲ್ ಯಾಕೆ ಮಾಡಿದ್ರಿ?
ಮತ್ತೆ
ಭರ್ತಿ ಮಾಡಿಲ್ಲ ನೀವು,
ಟೈಮಿಂಗ್ ಗೊತ್ತಿಲ್ಲ
ಡೇಟ್ ಮೊನ್ನೆ ಗೊತ್ತಿಲ್ರಿ.
ಸೋಮವಾರ ಭರ್ತಿ ಮಾಡ್ಬೇಕಿಲ್ಲ ನೀವು.
ಟೈಮಿಂಗ್ ನಾ ಏನಂತಕತ್ತೀರಿ, ಟೈಮಿಂಗ್ ಮೇಂಟೈನ್ ಮಾಡಿರಲ್ಲ,
ಆಯ್ತಲ್ರಿ, ಟೈಮಿಂಗ್ ಗೊತ್ತಿಲ್ಲ.
ಹೌದು.
ನೀವು ಟೈಮ್ ಕರೆಕ್ಟಾಗಿ ಮೇಂಟೈನ್ ಮಾಡ್ಬೇಕ್ರಿ ನೀವು ಕರೆಕ್ಟಾಗಿ ರೀ.
ಟೈಮಿಂಗ್ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು. ನೀವು ರೂಲ್ಸ್ ಪ್ರಕಾರ ನಡಿ ನಡಿಬೇಕು.
ರೂಲ್ಸ್ ಪ್ರಕಾರ
ಅಲ್ಲ, ಮತ್ತೆ ಮುಂದೆ ಯಾವಾಗ ಕರೀದ್ರಿ?
ಮುಂದೆ ಹನ್ನೊಂದು
ಮುಂದೆ ಯಾವಾಗ ಕರೀರಲ್ಲ.
ಕ್ಯಾನ್ಸಲ್ ಆಗಿದ್ದು ಯಾವ ಉದ್ದೇಶ ಅಂತನೂ ಗೊತ್ತದ್ರಿ.
ಹನ್ನೊಂದಕ್ಕೆ ಬರ್ಬೇಕು ನೀವು.
ಉದ್ದೇಶ ಏನದ ಗೊತ್ತದ.
ಮುಂದಿನ ಮೀಟಿಂಗ್ ಹನ್ನೊಂದು ಹನ್ನೊಂದಕ್ಕೆ ಕರೀರಿ.
ಕ್ಯಾನ್ಸಲ್ ಆಗಿದ್ದು ಯಾವ ಉದ್ದೇಶಕ್ಕೆ ಕ್ಯಾನ್ಸಲ್ ಆಗ್ಯದ ಅಂತ ಗೊತ್ತದ್ರಿ. ಟೈಮ್ ಮೇಂಟೈನ್ ಮಾಡೋ ಕರೆಕ್ಟ್ ಟೈಮ್ ಮೇಂಟೈನ್ ಮಾಡಕತ್ರಿ ನಿಮ್ಮ ಹತ್ರ.
ನೀವೇನು ಕೆಲಸ ಮಾಡ್ತೀರಿ?
ನಾ ಶಿಶುಪಾಲನಾ ಕೇಂದ್ರದಾಗ ಹೋಗ್ತೀವಿ.
ಶಿಶುಪಾಲಕಿ ಕೇಂದ್ರ ಒಳಗೆ ಕೆಲಸ ಮಾಡ್ತೀರಿ. ಎಷ್ಟು ತಿಂಗಳಾಯ್ತು ರೀ?
ಎಂಟು ತಿಂಗಳಾಯ್ತು ರೀ.
ಗಡ್ ಸರ್
ಎಂಟು ತಿಂಗಳಾಯ್ತು ರೀ. ಸ್ಟಾರ್ಟಾಗಿ ಎಂಟು ತಿಂಗಳಾಯ್ತು ರೀ. ಹಾಂ, ಪೇಮೆಂಟ್ ಎಷ್ಟು ಅಂತ ಹೇಳಿದ್ದಾರೆ ನಿಮಗೆ?
ಒಂಬತ್ತು ಸಾವಿರದ ಏಳ್ನೂರು.
ಟೈಮ್ ಈಗ ಇದಕ್ಕೆ ಹೋಗ್ಬೇಕು ಅವ್ರು.
ಅದು
ಪೇಮೆಂಟ್ ಎಷ್ಟು ಅಂತ ಹೇಳಿದ್ದೀರಿ?
ಒಂಬತ್ತು ಸಾವಿರದ ಏಳ್ನೂರು.
ಹಾಂ, ಈಗ ಎಷ್ಟು ತಿಂಗಳದ್ದು ಕೊಟ್ಟಾರ?
ಒಂದೇ ತಿಂಗಳು ಕೊಟ್ಟಾರ.
ಒಂದು ತಿಂಗಳದ್ದು ಕೊಟ್ಟಾರ. ಇನ್ನು ಎಷ್ಟು ತಿಂಗಳದ್ದು ಬಾಕಿ ಅದ ರೀ? ಏಳು ತಿಂಗಳದ್ದು ಬಾಕಿ ಅದ.
ಏಳ್ನೂರ.
ಏನಂತಾರೆ ಈಗ ಅವರು?
ಕೊಡ್ತೀನಿ ಕೊಡ್ತೀನಿ ಅಂತ ತಿಳ್ಕೊತ ಹೊಂಟಾರ.
ಹಾಂ, ಕೊಟ್ಟಿಲ್ಲ ರೀ.
ಇಲ್ಲ ರೀ.
ಹಾಂ, ಮತ್ತು ಯಾವಾಗ ಕೊಡ್ತಾರಂತೆ ರೀ?
ಯಾವಾಗ ಕೊಡ್ತಾರೇನ್ರಿ, ನಾ ಹೇಳಿಲ್ಲ.
ಹಾಂ ಹಾಂ ರೇಷನ್ ಅದೆಲ್ಲ ಕೊಡ್ಸ್ಯಾರೇನು ರೀ?
ಎರಡು ತಿಂಗಳು ಕೊಡ್ಸ್ಯಾರ.
ಎರಡೇ ತಿಂಗಳದು, ಎಂಟು ತಿಂಗಳದೊಳಗೆ ಎರಡೇ ತಿಂಗಳದ್ದು ಕೊಡ್ಸ್ಯಾರ.
ಹ್ಞೂ ಹ್ಞೂ.
ಹಾಂ, ಮತ್ತು ಆಟದ ಸಾಮಾನು ಅದೇನು ರೀ ಕೊಡ್ಸ್ಯಾರ ರೀ?
ಒಂದೇ ಕುದುರೆ ಅದ.
ಒಂದು ಕುದುರೆ ಅದ ಅಷ್ಟೇ, ಮತ್ತೇನೂ ಇಲ್ಲ ರೀ. ಈಗ ಅದು ತೋರಿಸ್ತೀರಿ ನೀವು ಅಲ್ಲಿ?
ಹ್ಞೂ ರೀ.
ಇಲ್ಲ, ಬರೋಬ್ಬರಿ ನೀವು ಹೇಳಿದ ಟೈಮ್ ಈಗ ಹನ್ನೊಂದಕ್ಕೆ ಕರೆದಿರಿ, ಹನ್ನೊಂದಕ್ಕೆ ಬರ್ಲಾರ್ದು ಅನ್ನೋದು ತಪ್ಪು. ಅಷ್ಟೊತ್ತಿಗೆ ಕೊರೋನಾ ಭರ್ತಿ ಆಗಿಲ್ಲ, ಕೆಲಸ ಮಾಡಿರಿ.
ಬರೋಬರ್ ಬರೋಬರ್.
ಹ್ಞೂ, ನೀವು ಟೈಮಿಂಗ್ ಅಗದಿ ಬರೋಬ್ಬರಿ ಮೇಂಟೈನ್ ಮಾಡ್ಲಕತ್ತೀರಿ, ಅದಕ್ಕೆ ನಾವು ಒಪ್ಕೊ ಒಪ್ಕೋತೀವಿ, ಅದಕ್ಕೇನು ತೊಂದರೆ ಇಲ್ಲ.
ಇಲ್ಲ ಇಲ್ಲ ಅನ್ನಂಗಿಲ್ಲ.
ನಮ್ಗೆ ಎಷ್ಟು ಹಾಕಿದೆ ಅವತ್ತಲ್ಲ ಎಸ್ ಡಿ ಎಮ್ದು ಅಪ್ಲಿಕೇಶನ್ ಅಲ್ಲ, ನಿಮ್ದು ಪೇಮೆಂಟ್ ಬರೋದ್ರಿ. ಅವ್ರು ಅವ್ರದ್ದು ಏನ್ರಿ?
ಅವರು ನಮ್ಮ
ಅಲ್ರಿ, ಅವ್ರು ಎಲ್ಲಿಂದ?
ಸರ್, ಅವ್ರದ್ದು ಐದು ತಿಂಗಳ ಮಾಡಿ ಸರ್, ಅವ್ರು ಬಿಡ್ರಿ ಅದನ್ನ.
ಅದು ಕರೆಕ್ಟ್ ರೀ. ಈಗ ಅವರು ಎಲ್ಲೇ ಹೋಗ್ಯಾರ, ಈಗಿಲ್ಲ, ಊರಾಗಿಲ್ರಿ ಅವರು.
ಊರಾಗಿಲ್ಲ ಸರ್.
ಅವರು ಬಂದು ಒಟ್ಟು ಮನುಷ್ಯ ಇಲ್ಲ, ಏನು ಹೋಗೇ ಇಲ್ಲ ಅಲ್ರಿ.
ಏನೂ ನಮಗೆ ಗೊತ್ತಿಲ್ಲ. ಮತ್ ನೀವು ಯಾರು ಏನೋ ತಪ್ಪು ಕಲ್ಪನೆ ಇಟ್ಕೊಂಡ್ರಿ ತಲೆಯಾಗ, ನಾವು ಉಪಾಧ್ಯಕ್ಷ ಅದನ್ನ ನಾವು ಹೇಳಿರ್ಬೇಕು, ಭೀಮಣ್ಣ ಹೇಳಿರ್ಬೇಕು, ಅವ್ರಿಗೆ ಹೇಳ್ಬೇಕು, ಯಾರಿಗೆ ನಮ್ಗೇನು ಗೊತ್ತಿಲ್ಲ.
ಯಾವ ವಿಷಯವಾಗಿ ರೀ?
ಎಲ್ಲ ರೀ, ಎಲ್ಲ ವಿಷಯದೊಳಗೆ ಯಾವ ಒಂದು ಅಂಗಡಿ ಬಿಲ್ ಮಾಡೋದಾಗ್ಲಿ, ಒಂದು ಕ್ರಿಯೋಜನೆ ಮಾಡೋದಾಗ್ಲಿ, ಯಾವ ವಿಷಯದೊಳಗೂ ನಮಗೇನು ಗೊತ್ತಿಲ್ಲ ರೀ. ನಮ್ಮ ಗಮನಕ್ಕೆ ಇವ್ರು ತಂದಿಲ್ಲ ಏನು. ಅಧ್ಯಕ್ಷರು ಪಿ ಡಿ ಅವರು ಅದಕ್ಕೆ ಅವ್ರು ಅವರೇ ಹೊಣೆಗಾರ. ಅದಕ್ಕೆ ಯಾವ ವಿಷಯನೂ ನಮ್ಗೆ ಗೊತ್ತಿಲ್ಲ. ನಮ್ಮ ಗ್ರಾಮ ಪಂಚಾಯತಿ ಆ ಉಪಾಧ್ಯಕ್ಷರು ಅದೀವಿ ಒಂದು ಅಟ್ಟೆ ನಮ್ಮ ನೇಮಕಾತಿ ಅಟ್ಟೆ ಆಗ್ಯದ. ನಮಗೆ ಮಿಕ್ಕಿ ಮ್ಯಾಗ ಏನೂ ಇಟ್ಟಿಲ್ಲ, ಯಾವುದೋ ಒಂದು ತೆಗೆದು ಇಟ್ಟಿಲ್ಲ, ಒಂದು ಹಾಕಿದ್ದು ಇಟ್ಟಿದ್ದ. ಒಬ್ರು ಹೇಳ್ತಾರ ಅರವತ್ತು ಸಾವಿರ ಅಂತ, ಒಬ್ರು ಹೇಳ್ತಾರೆ, ಒಬ್ರು ಹೇಳ್ತಾರೆ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಅಂತ ಮೇಡಮ್ ಹೇಳ್ತಾಳೆ, ಇವ್ರು ಹೇಳ್ತಾರೆ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಪಿ ಡಿ ಹೇಳ್ತಾರೆ.
ಕೂಸಿನ ಮನೆಗೆ
ಖುಷಿನ ಮನೆ ದುಡ್ಡು. ಮತ್ತಿದು ಎಲ್ಲಿ ಹೋಯ್ತು ಅಂತ ಕೇಳಿದ್ರೆ ಒಂದ್ ಸರಿ ಎರಡು ಸಾವಿರ ನಾಲ್ಕು ಸಾವಿರ ಎಟ್ಟ ಸಂತಿ ಮಾಡ್ಕೊಂಡು ಕೊಟ್ಟಿದ್ದು ಅಟ್ಟ ನಾವ್ರಿ.
ಅದಕ್ಕೆ ಹಾಕಿ ಉತ್ತರ ಕೊಡ್ತಾನೆ ನೋಡ್ತಿರಲ್ಲ, ನಾ ನೋಡ್ಬೇಕು, ಚೆಕ್ ಮಾಡ್ಬೇಕು, ವೋಚರ್ ನೋಡ್ಬೇಕು ಅಂತೇಳಿ.
ಉಳ್ಕಾದ ದುಡ್ಡು ಎಲ್ಲಿ ಹೋಯ್ತು?
ಯಾರು ಎಷ್ಟು ಐತೆ ಅಂತಂದ್ರೆ ಹೇಳಕ್ ತಯಾರಿಲ್ಲ.
ಎಲ್ಲದ ಹೇಳ್ರಿ,
ಹೇಳಲ್ಲ.
ಹೇಳ್ಬೇಕಲ್ಲ.
ಐದು ಸಾವಿರ ರೂಪಾಯಿ ಸಾ ಇದು ಸಾಮಾನು ಅವು ಹತ್ತು ಸಾವಿರ ಇಪ್ಪತ್ತು ಸಾವಿರ ಬರ್ಲಕ್ಕರು ಆ ಸಾಮಾನು ಇಟ್ಟು ಬಿದ್ದದ್ದು ನಿನಗಾರ ಗೊತ್ತಾಕದಿಲ್ಲ.
ಅದಕ್ಕೇನು ಕೊಟ್ಟಾಗ ತಂದೆ ಅದೇ.
ನಡ್ರಿ ಹೋಗಮ್ಮ, ಅಲ್ಲಿ ಹೋಗಿ ಸಾಮಾನು ರಸ್ತಾ ಕಡೆ ರಸ್ತಾ ಕಟ್ಟಿ ಯಾರು ಕುಡ್ರನ್ ಕಮ್ಮಂದ್ ತೋರ್ಸಮ್ ಸಾಮಾನು ಏಟಕ್ಕೆ ಬೆಲೆ ಹಾಕ್ತಾವ ಅಂತೇಳಿ ಅದನ್ನ ಮಾಡಮ್.
ಅದು ಉಚಾರ ಬರ್ಕೊ ಉಚಾರ ಇಡ್ತಾರಂತ ಅವ್ರು. ಉಚಾರ ತಂದು ಉಚಾರ ತಂದು
ಗೋಚಾರ ಇರ್ತೈತ್ರಿ, ನಾ ತರ್ತೀನಿ ನಡ್ರಿ.
ಗೋಚರ ಇಲ್ರಿ, ಗೋಚರ ಬೇಕಲ್ಲ.
ವಿಚಾರ ಗಪ್ಪ ಹಾಕತ್ರಿ. ವಿಚಾರ ಮ್ಯಾಗ
ಈಗ ತಂದಾರಲ್ಲ, ಗೋಚರ ಬೇಕಲ್ಲ.
ಉಚಾರ ಬಿದ್ದಿಲ್ಲ ಅದು ಉಚಾರ ನಾಲ್ಕು ನಾಲ್ಕು ಮಂದಿಗೆ ಅದು ಯೋಗ್ಯ ಆಗ್ಬೇಕಲ್ಲ ಉಚಾರ.
ಹಾ,
ವಿಚಾರ ಐತಂದ್ರೆ ವಿಚಾರ ಮ್ಯಾಗ ನೋಡ್ಕೊಂಡ್ ಗಪ್ಪ ಆಗೋದನ ಬೇಕಲ್ರಿ ಅದಕ್ಕೆ.
ಅದ್ಲೇ ನಾಲ್ಕು ಮಂದಿ ಗೊತ್ತಾಕತ್ತೆ. ಅದು ನೋಡಿದಾಗ ಗೊತ್ತಾಗತ್ತದ, ತಿಂದಾರಂದ್ರೆ ಗೊತ್ತಾಗತ್ತ, ತಿನ್ಲಿಕ್ಕಂದ್ರೆ ಗೊತ್ತಾಗತ್ತದ.
ಅವ್ರು ಕೇಳಾಕತ್ತಿದ್ದು ಕೂಸಿನ ಮನೆಗೆ ಬಂದೈತೆ ಅನುದಾನ ಕರೆ ನೀವು ಹೇಳಾಕ್ತೀರಿ ಸರ್ಕಾರದಂತ, ಯಾವ ಇಲಾಖೆಯಿಂದ ಜಮಾ ಆಗೈತೆ ಅಂತ ಕೇಳಾಕ್ತಾರ.
ಅದೇ ಅದೇ ಈಗ ಹೇಳಿಲ್ಲಲ್ರಿ ಅವ್ರಿಗೆ, ಗೌರ್ಮೆಂಟ್ ಅದ ಜಮಾ ಆಗಿರ್ತೈತ್ರಿ ಅದು.
ಏನಂತ್ರಿ ಸರ್?
ಇಲ್ಲ
ಎಲ್ಲಾನು ಗೌರ್ಮೆಂಟೇ, ಅವ್ರು ಕೇಳಾಕತ್ತಿದ್ದು
ಗೌರ್ಮೆಂಟ್ ಮತ್ತೆ ಎಲ್ಲ ಡಿಪಾರ್ಟ್ಮೆಂಟ್
ಅದೇನಲ್ಲ
ಇಲಾಖೆ.
ಗೌರ್ಮೆಂಟ್ ಜಮಾ ಆಗ್ತಾವ್ರಿ.
ಈಗ ಗೌರ್ಮೆಂಟ್ ಜಮಾರ್ ಯಾವ ಜಮ ಹ್ಯಾಂಗ ಹಾ
ಅದ್ರ ಡೀಟೇಲ್ಸ್ ಅಕೌಂಟ್ ಅಕೌಂಟ್ ಯಾವ ಡೇಟಿಗೆ ಆಗ್ಯದ, ಏನಾಗ್ಯದ, ಯಾರಿಂದ ಆಗ್ಯದ ನಿಮ್ಗೆ ಹೇಳ್ತಾನ
ಸರ ಸರ
ನೀ ನಾನು
ಸದಸ್ಯರಿಗೆ.
ಇಲ್ಲಿ ಅವ್ರು ಕೇಳದನ್ನ
ಏ ಈಗ ಕೊಡೋದು ಯಾವ್ದು
ಇದೇನಿದು?
ಒಂದು ಮಿನಿಟ್ ಒಂದು ಮಿನಿಟ್
ತಪ್ಪುದಿಲ್ಲ, ಹೇಳೋದು
ಹಾ
ಜನವರಿ ಒಂದನೇ ತಾರೀಕು
ತಪ್ಪುದಿಲ್ಲ, ಅದು ಏನಿರ್ತದೆ ಕರೆಕ್ಟ್ ಹೇಳ್ಬಿಡ್ರಿ.
ಅದೇ ಅದೇ ಕರೆಕ್ಟ್, ಅದೇ ಹೇಳ್ತೀನಿ.
ಅದು ಯಾವ ಅದು ಏನು
ಸರ್, ಅವ್ರು ಕೇಳಾಕತ್ತಿದ್ದು ಪ್ರಶ್ನೆ ಅರ್ಥ ಮಾಡ್ಕೊಳ್ರಿ. ಅವ್ರು ಏನು ಕೇಳಾಕತ್ತಾರ, ಯಾವ ಇಲಾಖೆಯಿಂದ ಜಮಾ ಆಗೈತೆ ರೊಕ್ಕ ಅಂತ ಕೇಳಾಕ್ತಾರ.
ಅದು ಆತು, ನಾ ಇದು ಇನ್ಕ್ವೈರಿ ಮಾಡಿ ಹೇಳ್ತೇನೆ ರೀ. ಹಾಂ, ಏ ಏ ಹೇಳ್ತೀನಿ ಹೇಳ್ತೀನಿ
ಯಾವಾಗ ಅಲ್ರಿ, ನಿಮ್ಗೆ ಗೊತ್ತಿಲ್ಲ ಸರ, ನೀವೊಬ್ರು ಪಿ ಡಿ ಒ ಅಲ್ಲ ಸರ, ಯಾವ ಇಲಾಖೆಯಿಂದ ಆ ಯೋಜನೆಗೆ ರೊಕ್ಕ ಬಂದದಂತ ನಿಮ್ಗೆ ಗೊತ್ತಿಲ್ಲ?
ಈಗ ಇಲ್ಲ ಇಲ್ಲ ರೀ, ಅದೇ ಈಗ ನಮ್ಮ ಗೌರ್ಮೆಂಟ್ ನಮ್ಗೆ ಕೊಟ್ಟಿರ್ತೈತಲ್ರಿ, ಅದ್ರೊಳಗೆ ಜಮಾ ಆಗದ ನಿಮ್ಗೆ ಡೀಟೇಲ್ಸ್ ಹೇಳ್ತೇನೆ ರೀ.
ಗೌರ್ಮೆಂಟ್ ಕೊಟ್ಟೈತೆ ಸರ, ಯಾವ್ದ್ರಾಗ ಬಂದದಂತ ಕೇಳಾಕ್ತಾರ ಅವರು.
ಒಪ್ಕೋತೀನಿ ಅದು ಸರ.
ಯಾವ ಇಲಾಖೆಲಿಂತ ದುಡ್ಡು ಜಮಾ ಆಗ್ಯದ ಅಂಬುದು ಹೇಳಕ್ ತಯಾರಿಲ್ಲ ಅಂತಂದಾಗ.
ಸರ ನೋಡ್ರಿ, ನಿಮಗ ನೀವು ನೀವು ಲೆಕ್ಕ ಹಿಂದರ್ ಕೊಡಾಕತ್ತಿ ಮಾಡಾಕತ್ತೀರಿ, ಅದನ್ನ ಅದು
ಹಾ,
ಆಯ್ತು ಆಯ್ತು, ನಿಮ್ಗೆ ಏನು ಲೆಕ್ಕ ಅದಲ್ರಿ, ನಿಮ್ಗೆ ಅದು ಬಾಕಿ ಹೇಳ್ರಿ.
ಬಿಡಾಕತ್ತಿಲ್ಲ. ಈ ಯಾವ ಇಲಾಖೆಯಿಂದ ಬಂದಂತಾರೆ ಹೇಳ್ರಿ ಅದ.
ಅದು ಏನೈತೆ ನಾವು ಕ್ಲಿಯರ್ ಮಾಡ್ತೇವೆ.
ಸರ ಸರ ಒನ್ ಮಿನಿಟ್, ನೀವು ಕೊಡ್ರಿ, ಹೇಳ್ತೀನಿ, ನೀವು ಕೊಡ್ರಿ ಸರ. ಅವ್ರು ಕೇಳಾಕತ್ತಿ ಅಲ್ಲ, ನೀವು ಕರೆಕ್ಟಾಗಿ ಹೇಳ್ರಿ, ಯಾವ ಇಲಾಖೆಯಿಂದ ರೊಕ್ಕ ಜಮಾ ಆಗೈತೆ ಅಂತ ಅವ್ರಿಗೆ ಹೇಳ್ರಿ.
ಇಲ್ಲ, ನಾನು ನನಗೆ ಕೇಳತ್ ಹೇಳೇನ್ರಿ, ಏನು ಹೇಳೇನ್ರಿ? ಆಯ್ತು ಆಯ್ತು ಆಯ್ತು, ಈಗಾಗಲೇ ಅಂತ ಹೇಳ್ತೀನಿ ನಾನು.
ಯಾವ ಇಲಾಖೆಯಿಂದ ಬಂದ ಗೊತ್ತಲ್ಲ, ಗೌರ್ಮೆಂಟ್
ಯಾವ ಇಲಾಖೆ ರೀ?
ಅದು ಹೇಳ್ತೀನಿ ನಾನು.
ಪಂಚಾಯತಿ ಬಂದ ಗೌರ್ಮೆಂಟ್ ಬಂದಿರ್ತದ.
ಅಲ್ರಿ, ಅವ್ರು ಕೇಳಾಕತ್ತಾರ ಹೇಳ್ರಿ, ನಾವು ಮಾಧ್ಯಮದವ್ರು ಕೇಳಾಕತ್ತೀವಿ ಹೇಳ್ರಿ ಸರ.
ಅಲ್ಲ ಹೇಳ್ತೇನೆ, ಅದೇ ಹೇಳ್ತೀನಿ ರೀ. ಮಾಧ್ಯಮದವ್ರು ಕೇಳಾಕತ್ತೀರಲ್ರಿ, ನಿಮಗೂ ಹೇಳ್ತೀನಿ ನಾನು.
ಹಾಂ ಹಾಂ ರೀ.
ಆಯ್ತು, ನಿಮಗೂ ಹೇಳ್ತೀನಿ ಹೇಳ್ತೀನಿ ತೆಗೆದು ನೋಡಿ ಹೇಳ್ತೀನಿ.
ಅಲ್ಲ, ಈಗ ಹೇಳ್ರಿ, ಈ ಮೀಟಿಂಗ್ ಕಲ್ತಾರ ಎಲ್ಲರೂ ಸದಸ್ಯರು ಅದಾರ, ಸ್ಟಾಫ್ ಅದಾರ, ಅವ್ರು ಕೆಲಸ ಮಾಡೋರು ಇದ್ದಾರ.
ಅದು ಆರ್ಡ್ರ್ ಅದು ಆರ್ಡ್ರ್ ಐತೆ, ಆರ್ಡ್ರ್ ತೆಗೆದು ಹೇಳ್ತೀನಿ. ಹಾಂ, ಆರ್ಡ್ರ್ ತೆಗೆದು ಹೇಳ್ತೀನಿ.
ಅಂದ್ರೆ ನಿಮ್ಗೆ ಆರ್ಡರ್ ಗೊತ್ತಿರಲ್ಲ ಅಂತ ಅರ್ಥ ಆಯ್ತಲ್ಲ ಅಲ್ರಿ ಸರ?
ಆಯ್ತು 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 ಆಯ್ತು
ಇಲ್ಲಿ ನೋಡ್ರಿ, ಯಾವ ಇಲಾಖೆಯಿಂದ ಅಂತ ನಿಮ್ಗೆ ಗೊತ್ತೇ ಇಲ್ಲ ಅಂದಂಗಾಯ್ತು.
ಆಯ್ತು ಆಯ್ತು, ಹೇಳ್ತೀನಿ ಹೇಳ್ತೀನಿ ನೋಡ್ರಿ, ಹೇಳ್ತೀನಿ ನಾನು. ಐತಿ ಅದ್ರಾಗ ಡೀಟೇಲ್ಸ್ ಹೇಳ್ತೀನಿ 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 ಒಂದು ನಿಮಿಷ.
ಅದೇ ಸರ, ನೀವೊಬ್ರು ಪಿ ಡಿ ಒ ಯಾವ ಇಲಾಖೆಯಿಂದ ಆಗ್ಯದ ಹೇಳ್ರಿ, ಯಾವಾಗ ರೀ?
ಹಾಂ ಹೇಳ್ತೀನಿ.
ಹೊರಗೆ ಹೋದ್ರಾಗ ಮತ್ತೆ ಬ್ಯಾಲೆನ್ಸ್ ಇರ್ಬೇಕಲ್ಲ ಅದು.
ಅದೇ ರೀ ಐತೆ ರೀ, ಅದು ಯಾರು ಓ ಟಿ ಪಿ ಕೊಡ್ಸಾಕತ್ತೀನಲ್ಲ ಅಕೌಂಟ್ದಾಗ
ಮತ್ತೆ ಎಲ್ಲಿ ಐತಿ? ಎಲ್ಲಿ ಐತಿ ಬ್ಯಾಲೆನ್ಸ್? ಎಲ್ಲಿ ಐತಿ?
ಅಲ್ಲಿ ಪೇಮೆಂಟ್ ಮಾಡತ್ತವ್ರಿ
ಇರ್ತದಲ್ಲ ಅದು.
ಅಕೌಂಟ್ನಾಗ ಎಲ್ಲ ಸ್ವಚ್ಛ ಮಾಡಿ ಹಿಂದಗಡೆ ಮತ್ತೆ ಈಗ ವಸೂಲಿ ಆದಂಗ ತುಂಬ್ಯಾರ. ಮತ್ತ ನಿಮ್ಗೆ ಒಮ್ಮೆ ಕೇಳಿದಾಗ ನೀವು ಏನಂದ್ರಿ? ರೊಕ್ಕನೇ ಇಲ್ಲ ಅಂತಂದ್ರಿ ಇಲ್ಲ? ಮತ್ತೆ ಎಲ್ಲಿ ಹೋಯ್ತದು?
ರೊಕ್ಕ ಇಲ್ಲ, ರೊಕ್ಕ ಇಲ್ಲ ಅಂತ ಯಾರು ಹೇಳಿದ್ರು ನಿಮ್ಗೆ?
ಸಂದೀಪ್ ಅವ್ರ.
ಮತ್ ನೀವೇ ಹೇಳಿದ್ರಲ್ಲ.
ಯಾವಾಗ ಹೇಳಿ ರೊಕ್ಕ ನೋಡ್ರಿ
ನಾನು ನಾ ಕೇಳಿದಾಗ ನೀವೇ ಅಂದಿರಿ
ಹಂಗೆ ಮತ್ತೆ
ಅರವತ್ತು ಸಾವಿರ ಅರವತ್ತು ಸಾವಿರ
ಅರವತ್ತು ಸಾವಿರ ಜಮಾ ಆಗ್ಯದ ಅಂತಂದ್ರಿ. ನಿಮ್ಗೆ ಕೇಳಿದ್ರ ಒಂದ್ ಲಕ್ಷ ಅಂತೀರಿ. ಹೊಳ್ಳಿ ಅದ್ರಾಗ ಎಷ್ಟು ಬ್ಯಾಲೆನ್ಸ್ ಉಳ್ದದ, ಎಷ್ಟು ಖರ್ಚಾಗ್ಯದ ಅಂತಂದ್ರ ರೊಕ್ಕ ಏನು ಉಳ್ದೇ ಇಲ್ಲ ಅಂತಂತೀರಿ.
ಒಂದ್ ಲಕ್ಷ ಹೇಳಿದ್ರೆ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಅಂತ ಹೇಳಿ, ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಜಮಾ ಆಗಿದ್ದು ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಮೇಡಮ್ ಅವ್ರು ಹೇಳ್ತಾರೆ.
ಎಷ್ಟಾಗೈತ್ರಣ್ಣ
ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ
ಜಮಾ ಆಗೈತ್ರಿ?
ಒಂದ್ ಲಕ್ಷ ಅಂತ ಅವ್ರು ಹೇಳ್ತಾರಲ್ಲ,
ಜಮಾ ಆಗಿದೆ. ಈಗ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತಾರೆ ಅಂತ ಯಾರು ಕೇಳೋಣ ನಾವು?
ಏ ಇಲ್ಲಿ ಒಬ್ರು ಅರವತ್ತು ಸಾವಿರ ಅಂತಾರ್ರಿ, ಒಬ್ರು ಲಕ್ಷ ಅಂತಾರ.
ಹಾಂ ಹಾಂ
ಈಗ ಆ ಆರ್ಡರ್ ಕಾಪಿಯಾರ ನಿಮಗೆ ಜಮಾ ಆಗಿದ್ದು
ಅಲ್ರಿ, ಟೋಟಲ್ ನಮ್ಗೆ ನಾವು ಎಲ್ಲ ಇರ್ತೈತ್ರಿ ನಿಮ್ಗೆ.
ಅದು ಜಮಾ ಸ್ಲಿಪ್ ಇರ್ಬೇಕಲ್ರಿ.
ಈಗ ಒಂದು ಕೆಲಸ ಮಾಡ್ರಿ, ಈಗ ಏನು ಅವ್ರು ಬಾಕಿ ಅಂತ ಹೇಳ್ಯಾರಲ್ರಿ, ಬಾಕಿ ಇದ್ರ ನಿಮ್ಗೆ ಬಾಕಿ ಎಲ್ಲ ಎಷ್ಟಾಗಿದೆ ಈಗ ಬಾಕಿ ಅಂದ್ರೆ ಹೇಳಕ್ ಇಲ್ರಿ, ಬಾಕಿ ಮಾಡಿ ಅಂತ ಹೇಳ್ತೀರಿ, ಬಾಕಿ ಬುಕ್ನಾಗ ಹಚ್ಚಿಟ್ರಿಲ್ಲ, ಅದು ಎಷ್ಟೈತಿ ಹೇಳಿ ಅದನ್ನ ಪೇ ಮಾಡೋಣ್ರಿ.
ಬುಕ್ನಾಗ ಹಚ್ಚಿಟ್ಟಿವಿ ಸರ್ ಅಲ್ಲಿ. ನಮ್ ಪೇಮೆಂಟ್ ರೀ.
ಅದೇ ನಿಮ್ಮ ಪೇಮೆಂಟ್ ಏನದಲ್ರಿ ಸದ್ಯಕ್ಕೆ, ಅದು ಏನು ಹಿಂದಿನ ಎನ್ ಆರ್ ಜಿ ಒಳಗೆ ಎಷ್ಟು ಕೊಡ್ತೀನಿ ರೀ, ಈ ಕಡೆ ಎಷ್ಟು ಕೊಡ್ಬೇಕು, ಅದು ಪೇಮೆಂಟ್
ಈಗ ಅದು ಕೆಲಸ ಬಂದ್ ಮಾಡ್ಲಿಕ್ಕೆ ಚಾಲು ಮಾಡಿ ಕೆಲಸ
ಬಂದ್
ಕೊಟ್ಬಿಡ್ತೇವೆ ನಿಮ್ಗೆ.
ಬರೀ ಅನುದಾನ ಸರ್, ಬರೀ
ಐತ್ರಿ ಅದು.
ಇಲ್ರಿ. ಮೊನ್ನೆ ಬಾಬುಣ್ಣವ್ರು ಹೇಳಿದ್ರಿ ಬೇಡ ಅಂತ ಹೇಳಿದ್ರಿ, ನೀವು ಪೇಮೆಂಟ್ ನಿಮ್ಗೆ
ಅನುದಾನ ಮಾಡತ್ತೀರಿ ಸರ್.
ಅದು ಬಂದ್ ಐತಿ. ಮತ್ತೆ ಅಲ್ಲಿ ರೇಷನ್ ಇಲ್ಲ, ಏನೂ ಇಲ್ಲ,
ಯಾಕೆ ಕೊಡಕ್ಕೆ ಬೇಡ ಅಂತ ಅಂದ್ರಿ ನಾವು.
ಮೊನ್ನೆ ಬೇಡ ಇಲ್ರಿ, ಈಗ ರೇಷನ್ ಕೊಟ್ಟಿಲ್ರಿ.
ವ್ಯವಸ್ಥಾನ ಇಲ್ಲ ಅಂತಂದಾಗ ಮತ್ತೆ ಅಲ್ಲಿ ಚಾಲೂ ಮಾಡಿ ಏನ್ ಮಾಡ್ತಾರ?
ನಾವ್ ಬರೋಣ ಏನಂದ್ರಿ, ರೇಷನ್ ಕೊಡ್ತೀವಿ ಇವತ್ತಂದ್ರಿ.
ಹೌದು,
ಅಂದವ್ರ ಮತ್ತ್ ಗಪ್ಪೆ ಅದಾರ, ಅವ್ರ ಫೋನ್ ಹಚ್ಚಲಿಲ್ರಿ ಸರ್ ಹೊಳ್ಳಿ.
ಇವತ್ತು ಇವತ್ತು ಹೇಳ್ತೀನಿ ತಗೋರಿ, ನೀವು ಅದೇನಿಲ್ಲ ರೇಷನ್ದಾಗ ಇವತ್ತು ಅಂಗಡಿಯಾಗ ನಾ ಹೇಳ್ಬಿಡ್ತೀನಿ, ತೊಗೊಂಡ್ಬಿಡ್ರಿ ಅದ್ರಾಗ.
ಮಡಿಕೇಶ್ವರದು ಎಲ್ ಪಿ ಸಿ
ಬಂದ್ ಮಾಡಿ ಎಷ್ಟು ದಿವಸ ಆಯ್ತು ರೀ ನೀವು?
ಏ ನೀವು ಕೇಳ್ದಾಗ ಅಷ್ಟೇ ಹೇಳ್ತೀನಿ ಅಂದ್ರೆ ಏ
ತಡ್ ತಡ್ರಿ
ಹದಿನೈದು ವಾರ ಆಯ್ತ್ರಿ,
ಸಾಹೇಬ್ರ,
ಅಲ್ರಿ
ಹದಿನೈದು ದಿನ ಆಯ್ತ್ರಿ.
ಇಂತಹ ಹರಕೆ ಉತ್ತರ ಕೊಟ್ಕೊಂತ
ತಡ್ ತಡ್.
ಮೊನ್ನೆ ಮೊನ್ನೆ ಬಂದ್ರಲ್ಲ ಅವತ್ತು ಹೇಳಿದ್ರಲ್ಲ ಸರ್, ಮೊನ್ನೆ ಹೇಳಿದ್ರಲ್ಲ ಕೊಡ್ತೀನಿ ಅಂತ ಹೇಳಿದ್ರು
ಪಂಚಾಯತಿ ಹಾಳು ಮಾಡಬೇಡ್ರಿ.
ನೋಡ್ರಿ
ಅಲ್ರಿ, ಅವ್ರು ಅಂಗಡಿಯಾಗ ಏ ಶಾನು
ಅವತ್ತು ಬಾಬುಣ್ಣವ್ರು ನಾವು ಇದ್ದಾಗ ರೀ.
ಈಗ ರೇಷನ್ ಕೊರತೆ ಎರಡು ಐದು ತಿಂಗಳೈತಂತ ಈಗ ಕೇಳಾಕತ್ತೀರಿ ನೀವು.
ಅವ್ರು ಫಸ್ಟ್ ಇಲ್ಲ, ಏ ಶಾನು ಇಲ್ಲಿ ಬಾಲೆ. ಅವ್ರಿಗೆ ರೇಷನ್ದ ಅಂಗಡಿಯಾಗ ಹೋಗ್ತೀನಿ, ಅವ್ರಿಗೆ ಏನಂತ ಕೊಡ್ಸ್ಬಿಡು. ಹ್ಮ್ ನಾನು ಹೇಳ್ತೇನೆ.
ಸರ್, ಅದು
ಕಾನೂನು ಅಂತ ಪ್ರಕಾರ ಏನು ಮಾಡಿ
ಇಲ್ಲ ಸರ್, ಪೇಮೆಂಟ್
ಏನ್ ಅವ್ರಿಗೆ ಕೇಳ್ಬೇಕ್ರಿ.
ನೀವು ಮೊದಲು ಹೇಳ್ರಿ, ಪೇಮೆಂಟ್ ಬೇಕಂತ ಹೇಳಿ. ನಮ್ಮ ನಮ್ಮ ಮುಂದೆ ಅಂದ್ರೆ ಅವ್ರು ಮುಂದೆ ಹೇಳ್ರಿ, ಪೇಮೆಂಟ್ ಮಾಡ್ರಿ ಅವ್ರು, ನಾವ್ ಅಲ್ರಿ. ಈಗ ಅವ್ರು ಇನ್ನೊಂದ್ ಏನಾಗ್ಯದ?
ಮತ್ತ್ ನೀವು ಎಷ್ಟು ಬಂದಾರ ಸದಸ್ಯರ ಗಮನಕ್ಕೆ
ಯಾರ್ ಕೆಲಸ ಮಾಡಿದ್ರು
ಸರ್, ಒಂದು ನಿಮಿಷ.
ಬರ್ಲಾರ್ದಂಗೆ ಇದು ವ್ಯವಸ್ಥೆ ಮಾಡ್ಲಾಕತ್ತೀರ ಅಂತಂದ್ರೆ.
ಸರ್, ಇಲ್ಲಿ ಕೇಳ್ರಿ. ಈಗ ಅವರು ಬಂದು ಕೇಳಿಂದನೇ ನೀವು ರೇಷನ್ ಐತೋ ಇಲ್ಲೋ ಅಂತ ಕೇಳಾಕ್ತೀರಿ. ಅಲ್ಲಿ ಹೋಗಿ ನೋಡೋದು ಐತೋ ಇಲ್ಲೋ ಅಂತ ನೋಡೋದು ನಿಮ್ಮ ಡ್ಯೂಟಿನೋ ಇಲ್ಲೋ?
ನಾನು ಹೋಗಿ ನೋಡೀನಿ.
ಎಷ್ಟು ದಿನ ಆಯ್ತು ನೀವು ನೋಡಿ?
ಅವ್ರು ಅವಾಗ ನಾ ಸಾಲಿಗೆ ಹೋಗಿರ್ತೇನೋ ಅಲ್ಲಿ ಅವ್ರು ವಿಸಿಟ್ ಮಾಡೇ ಬರ್ತೀನಿ ನಾನು.
ಎಷ್ಟು ದಿನ ಆಯ್ತು ರೀ? ಖಾಲಿಯಾಗಿ ಎಷ್ಟು ದಿವಸ ಆಯ್ತು ರೀ?
ಅವ್ರು ಮತ್ತೆ ಏನಾಗ್ತಾರೇನ್ರಿ ನೋಡು, ಐದಾರು ತಿಂಗಳು ಐದಾರು ತಿಂಗಳು ಹೋಗಿಲ್ಲ ಇವ್ರು.
ಹಾಂ. ಹಾಂ.
ಸರ ಏನ್ರಿ ಸರ್, ನೀವು ಐದಾರು ತಿಂಗಳ ಅನ್ಬೇಡ್ರಿ ಸರ್. ಅಲ್ಲಿ ಕೇಳ್ರಿ ಪ್ರಶಾಂತ್ ಸರ್, ದಿನ ಹೋಗ್ತೀವಿ ಇಲ್ಲಿ ಕೇಳ್ರಿ ಸರ್ ನೀವು.
ಮಾಸ್ತರ್, ಹೆಡ್ ಮಾಸ್ಟರ್, ಅಲ್ಲಿ ಹೆಡ್ ಮಾಸ್ಟರ್ ಹೇಳ್ಯಾರ ನಮ್ಗೆ. ಏನ್ ಹೇಳ್ಯಾರ್ರಿ ಸರ್, ಅವ್ರು ಇಲ್ಲಿ ಬರೋದೇ ಇಲ್ಲ ಅಂತ ಹೇಳ್ಯಾರ ಅವ್ರು.
ಸರ್, ನಾವ್ ಬರ್ಲಾರ್ದ ರೇಷನ್ ಕೊಡಲ್ಲ, ನಾವು ಹೋಗಿ ಏನ್ ಮಾಡ್ಬೇಕು ಸರ್ ನಾವು?
ಇಲ್ಲ, ಬರೋಲ್ಲ ಅಂತಂದಾಗ
ನಾವ್ ಬರ್ಬೇಡ ಅಂದ್ರೆ ರೇಷನ್ ಇಲ್ಲ ಅಂದ್ರೆ ಬಂದ್ ಏನ್ ಮಾಡೋದ್ರಿ ನಾವು?
ಇಲ್ಲ.
ಅಲ್ಲ ಸರ್, ಒಂದ್ ಸ್ವಲ್ಪ ನಿಂದ್ರಿ. ಒಂದ್ ಸ್ವಲ್ಪ ಸರ್, ಸರ್, ಒಂದ್ ಎರಡು ನಿಮಿಷ ನಿಂದ್ರಿ ಸರ್ ನೀವು. ಈಗ ಅಲ್ರಿ, ಜೂನ್ ಜೂನ್ ತನ ಹೋಗಿವ್ರಿ. ಇನ್ನೇನ್ ಎಲೆಕ್ಷನ್ ಐತಲ್ರಿ, ಎಲೆಕ್ಷನ್ ಆದಾಗ ರೇಷನ್ ತಂದ್ ಕೊಟ್ರೆ ಎರಡ್ ಸಾವಿರ ರೂಪಾಯಿ ಹೊಳ್ಳಿ ಒಂದ್ ಸನಿಯಕ್ಕೆ ಬಂದಿಲ್ರಿ ಅವ್ರು. ಒಮ್ಮೆ ಜುಲೈ ಮುಗ್ದಿನ ಫೋನ್ ಹಚ್ಚಾರಿ, ಸರ್ ನೀವು ಯಾಕೆ ಬಂದಿಲ್ಲ ಮೇಡಮ್ ಅತ್ತ. ರೇಷನ್ ಇಲ್ಲ ನಾವ್ ಏನ್ ಮಾಡ್ರಿ ಸರ್? ಆಯ್ತು ಬಂದಾರ ಬರ್ರಿ ಅಂದ್ರು.
ಅಲ್ರಿ, ಅಂದ್ರೆ ನಾವು ಬಂದಿರ್ತಾವ ಅವಾಗ ಹೇಳ್ಬೇಕು.
ಸುಮ್ ಬಿಟ್ಟಿವ್ರಿ ಅವಾಗ.
ಅಲ್ರಿ, ಈ ನೀವು ರೇಷನ್ ಇರ್ಲಾರ್ದ
ಐದ್ ತಿಂಗ್ಳು ಅಂದ್ರೆ ಸರ್, ನಾ ಎಂಟ್ ತಿಂಗ್ಳಾಯ್ತ್ರಿ ಸರ್, ನೀವು ಸುಳ್ಳು ಹೇಳ್ಬೇಡಿ ನೀವು.
ಈಗ- ಈಗ
ಮಕ್ಕಳು ಮಕ್ಕಳು ಸಾಲಿ ಕಳ್ಸಿ ಎಲ್ಲ ಮಾಡಿ ಬರ್ತೀವಿ ಅಂದ್ರೆ ಮತ್ತೆ ನೀವು ಸುಳ್ಳು ಹೇಳ್ತೀರಿ
ನೀವು ಹೋದ ಮಟ್ಟಿಗೆ ನಾವು ರೂಮ್ ಚಾಲು ಕೊಡು ಅಂತ ಹೇಳಕತ್ತಾರ್ರಿ ಅವರು.
ಅಲ್ಲ, ಕೇಳ್ತಾರೆ ಮತ್ತೆ ರೇಷನ್ ಇಲ್ಲ, ನೀವು ಬಂದ್ ಕೂತ್ಯಾರ
ಮೊನ್ನೆ ನಾ ಹೇಳ ಯಾಕೆ ಬಂದಿಟ್ರಿ?
ಪಂಚಾಯತಿ ಬಂದ್ ಹೋಗಿದಾಗ ಹೋಗ್ಬೇಡ ಅಂದ್ರಿ, ಹೋಗಿಲ್ರಿ.
ರೇಷನ್ ಇಲ್ಲ ಹೋಗಿ ಕೂತ್ ಏನ್ ಮಾಡೋದು? ಕುರ್ಕೊಂಡು ಕರ್ಕೊಂಡ್ ಕುಂದ್ರ ಹುಡುಗರು ಅಂತಾರಿ ಕಾಲೇ. ಈಗ ಐದ್ ತಿಂಗಳಂತ ದೂರಸ್ತಾರ ನಮ್ಮ ಮ್ಯಾಗ, ತಾವ್ ರೇಷನ್ ಕೊಡ್ಲಾರ್ದೆ. ದಿನ ಹೋಗೋರ್ ಬರೋರ್ ಯಾಕೆ ಹೋಗ್ತೀರಿ, ಯಾಕೆ ಕುಂದಿರ್ತೀರಿ ಖಾಲಿ ಅಂತ ಹೇಳಿ ಬೈತಾರಲ್ಲ ಓಣ್ಯಾಗ. ಖಾಲಿ ಹೋಗಿ ಕುಂದ್ರ ಅಲ್ಲಿ ಹೋಗಿ ಏನ್ ಮಾಡೋದು ಖಾಲಿ
ಒಂದ್ ಲಕ್ಷ ರೂಪಾಯಿ ದುಡ್ಡು ಜಮಾ ಮಾಡಿ ಯಾವ department? C D P department, ಯಾವ ಡಿಪಾರ್ಟ್ಮೆಂಟ್ ಜಮಾ ಮಾಡಿ?
ಗ್ರ್ಯಾಂಟ್ ಸರ್ಕಾರ ಬಂದಿರ್ತದೆ ಅವರು.
ಅದೇ ಸರ್ಕಾರ.
ಯಾವ ಯೋಜನೆದೊಳಗೆ ಬಂದಿರ್ತಂತ ಕೇಳಾಕ್ತಾರ.
ಇಲ್ಲ, ಹಾಕಿರ್ತಾರೆ ಸರ್ಕಾರ ಹಾಕಿ ಹಾಕ್ಯಾರ ಅವರು.
ಸುಮ್ ಅದು ಯಾ- ಇಂಥದ್ದು ಇಂಥ ಯೋಜನೆ ಅಂತಿಲ್ಲ
ಅದಕ್ಕೆ ಅದಕ್ಕೆ ಹೆಸರು ಏನ್ರಿ?
ಗೌರ್ಮೆಂಟ್ ನಮ್ಮ ವರ್ಕ್ ಅಂತ ಜಮಾ ಆಗಿರ್ತಾರೆ.
ಹ್ಮ್.
ಅದು ಜಮಾ ಆಗಲ್ಲರಿ. ಅದು ಯಾವ ಯೋಜನೆ ಅಂತ ಅದಕ್ಕೂ ಹೇಳಕ್
ಅಲ್ಲ, ಕೃಷಿ ಮನೆ ಆಗ್ಯದ, ಕೃಷಿ ಮನೆ ಆಗ್ಯದ.
ಯಾವ ಆಫೀಸಿಂದ ಜಮಾ ಆಯ್ತ್ರಿ? ಯಾವ ಆಫೀಸಿಂದ ಜಮಾ ಆಯ್ತು? ಜಡ್ಪಿನಿಂದ
ಅಲ್ಲ, ಗೌರ್ಮೆಂಟ್ ಹಾಕಿರ್ತಾರೆ.
ಸರ, ಗೌರ್ಮೆಂಟ್ ಸರಿ, ಯಾವ ಇಲಾಖೆಯಿಂದ ಅಂತ ಕೇಳಾಕ್ತಾರ ಅವ್ರು.
ಯಾವ ಆಫೀಸಿಂದ ಬಂದ್ ಜಮಾ ಆಯ್ತು ನಿಮ್ಗ?
ಅದೇ ಹೇಳ್ತಿಲ್ಲ.
ಜಡ್ಪಿನಿಂದ ಬಂತು, ತಾಲೂಕು ಪಂಚಾಯತಿಯಿಂದ ಬಂತು.
ಏನು ನಿಗಮ ಯಾವ?
ನನಗೆ ಕರೆಕ್ಟ್ ಊರಲ್ಲಿ ಅಂದ್ರೆ ನನಗೇನು ಗೊತ್ತಾಗುತ್ತೆ? ಈ ಮನೆ ಸನಿ ಐತೆ ಇವತ್ತು. ಅವು ಈ ಲಿಸ್ಟ್ ಬಂದಾವ, ಇದ್ರಾಗ ಬಂದಾವ ಲಿಸ್ಟ್ ಅವು. ಮತ್ತು ಅವು ಎರಡು
ನೀವು ಎನ್ ಆರ್ ಒಳಗೆ ಪೇಮೆಂಟ್ ಹತ್ರ ಮಾಡಿದಾಗ್ಯದ್ರಿ.
ಎಷ್ಟ್ ತಿಂಗಳು ಮಾಡ್ರಿ ಸರ್?
ಅದೇ ನಾ ತೆಗಿತೀನಿ, ಲೆಕ್ಕ ತೆಗಿತೀನಿ.
ಇನ್ನ ಬರೇ ಹನ್ನೊಂದೇ ಆಗೈತ್ರಿ ಸರ್. ಬರೇ ಒಂಬತ್ ಒಂಬತ್ ಸಾವಿರ ಹಾಕಿರಿ ನಾವು.
ಹಾಕಿದ್ದೆ ನೀವು ಒಂಬತ್ತು ಸಾವಿರ ಹಾಕಿರಿ.
ಎಷ್ಟು ಹಾಕಿದ್ರಿ? ಒಂಬತ್ತು ಸಾವಿರ. ಈಗ ಏನದಲ್ರಿ, ಇದು ಲೆಕ್ಕ ಹಾಕಿ ನಿಮ್ಗೆ ಏನೈತೆ ಬರ್ತೈತೆ
ಅಕ್ಕೋರ,
ಬರೇ ಹೇಳುದು ಯಾಕದಲ್ರಿ?
ಬರ್ತೈತೆ ನಾಳೆ ಎರಡು ದಿವಸ ಕೊಡೋದು.
ಮೇಡಮರ, ನಿಮಗೆ ಎಷ್ಟು ತಿಂಗಳದ ಪೇಮೆಂಟ್ ಮಾಡ್ಯಾರ ರೀ?
ಎಂಟು ತಿಂಗಳ ಪೇಮೆಂಟ್ನ್ಯಾಗ ಒಂದೇ ತಿಂಗಳ ಹಾಕ್ಯಾರ.
ಒಂದೇ ತಿಂಗಳದ್ದು ಮಾಡ್ಯಾರ. ಯಾಕೆ ಸರ್, ಯಾಕೆ ಮಾಡಿಲ್ಲ ರೀ?
ಈಗಾಗಲೇ ಎರಡು ಡೀಟೇಲ್ಸ್ ಹೊಡ್ಕೊಂಡು
ಅಲ್ರಿ, ಎನ್ ಆರ್ ಜಿ ಒಳಗೆ ಕೊಡ್ಬೇಕಂತ ಹೇಳ್ರಿ ಅದು.
ಹಾಂ ರೀ.
ಅದೇ ಎನ್ ಆರ್ ಜಿ ಒಳಗೆ ಬೇರೆ ಫಂಡ್ನಾಗ ಕೊಡುವಂತಂದಿಲ್ರಿ, ಎನ್ ಆರ್ ಜಿ ಒಳಗೆ ಕೊಡುವಂತಂದಾರ.
ಅಲ್ರಿ.
ಮತ್ತು ಒಂದು ತಿಂಗಳು ಮಾಡಿ ದಿನ ಆರು ತಿಂಗಳದ್ದು ಯಾಕೆ ಕೊಟ್ಟಿಲ್ಲ?
ಕಮ್ಯುನಿಟಿ ವರ್ಕ್ದಾಗ ಅವ್ರದ್ದು ಹಾಕ್ಬೇಕ್ರಿ.
ಈಗ ಇವು ಮೊದಲನೇ ಬರ್ತಿಲ್ಲ ಇಷ್ಟ ನೀವು ಈಗ
ಏನ್ರಿ
ಕಮ್ಯುನಿಟಿ ವರ್ಕ್ ನಮ್ದು ಏನು ಎನ್ ಆರ್ ಜಿ
ನೀವು ಎರಡನೇ ಲಿಸ್ಟ್ ಬಂದಿದ್ದು.
ಅದು ಆರ್ಡರ್ ಐತೆ ನಿಮ್ಮ ಕಮ್ಯುನಿಟಿ ವರ್ಕ್ನಾಗ ಮಾ ಹಾಕ್ಬೇಕಂತೇಳಿ?
ಅದ್ರಾಗ ಕೊಡ್ಬೇಕಂತ ಐತ್ರಿ. ಹಾಂ, ಅದ್ರ ಅದ್ರಾಗ ಕೊಡ್ಬೇಕು.
ಅದನ್ನ ಸಪ್ರೇಟ್ ಹಾಕಕ್ಕೆ ಪ್ರಯೋಜನ ಐತಿ ನೋಡ್ರಿ, ಕೇಳ್ರಿ.
ಹೆಂಗೆ ಈಗ ಪ್ರಯೋಜನ ಅಂತಂದ್ರೆ ರೀ, ಈಗ ಅವ್ರಿಗೆ ಅದ್ರಾಗೆ ಕೊಡ್ಬೇಕ್ರಿ. ಅದ್ರಾಗ ಕೊಟ್ಟು
ಅದೇ ಎನ್ ಆರ್ ಜಿ ಒಳಗೆ ಕೊಡ್ಬೇಕು. ನೀವು ಕಮ್ಯುನಿಟಿ ವರ್ಕ್ನಾಗ ಹೋಗಿ ಅವ್ರಿಗೆ ಯಾಕೆ ಸೇರ್ಪಡೆ ಮಾಡ್ತೀರಿ ನೀವು?
ಅದು ಅವ್ರು ಹಂಗೆ ಇರೋರು, ಅವ್ರ ಪೇಮೆಂಟ್ ಅದ್ರಾಗೆ ಕೊಡ್ಬೇಕಂತ ಇದ್ರಿ ಎನ್ ಆರ್ ಜಿ ಒಳಗೆ.
ಈ ಕಮ್ಯುನಿಟಿ ವರ್ಕ್ ಮಾಡ್ಲಿಕ್ಕಂತಂದ್ರೆ ಅವ್ರ ಪೇಮೆಂಟ್ ಹೋಗುದ್ರ?
ಇಲ್ಲ, ಮಾಡ್ಸೋಣ ನಮಗೆ ವರ್ಕ್ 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 ಮಾಡಿಸ್ಬೇಕಾಗ್ತದೆ. ಹಂಗೆ ಯಾಕ್ರಿ ಮಾಡ್ಸೋಣ?
ಹ್ಯಾಂಗ ಕಮ್ಯುನಿಟಿ ವರ್ಕ್ ಏನು ಅವ್ರು ಸಪ್ರೇಟ್ ಮತ್ತೆ ಎನ್ ಆರ್ ಜಿ ಒಳಗೆ
ನಿಮ್ದು ಏನೈತೆ ಅಂದ್ರೆ ಕ್ಲಿಯರ್ ಮಾಡೋಣ.
ಅಲ್ರಿ ಸರ, ಪಿ ಡಿ ಒ ಸಾಹೇಬ್ರ, ತಡಿ ಒಂದು ನಿಮಿಷ.
ಹಾಕ್ಬೇಕಂತೇಳಿ ಆರ್ಡರ್ ಮಾಡ್ಯಾರ, ಆದೇಶ ಐತಿ.
ಅವ್ರ ಅವ್ರದ್ಗೆ ಅಂತ ಅನುದಾನ ಬರುತ್ತೋ ಇಲ್ರಿ?
ಏನು ಹೇಳೇನ್ರಿ, ಅದು ಟೋಟಲ್ ಆಗಿ ಅವ್ರ ಖುಷಿ ಮನೆಯವ್ರದ್ದು
ಹಾಂ. ಹಾಂ ರೀ.
ಅವರು ಒಂದು ನೂರು ಡೇ ಒಂದು ನೂರು ಜನ ಆಯ್ತು ಒಟ್ಟ ಅವ್ರದ್ದು ರೀ.
ಹಾಂ. ಹಾಂ.
ಈಗಾಗಲೇ ಅವ್ರದ್ದು ಒಂಬತ್ತು ಸಾವಿರ ರೂಪಾಯಿ ಪೇಮೆಂಟ್ ಆಗಿದೆ ರೀ.
ಎಷ್ಟು ರೀ?
ಎಷ್ಟು ಎಷ್ಟು ಒಂಬತ್ತು ಸಾವಿರ ಆಗಿದೆ.
ಒಂಬತ್ತು.
ಅದು ನೋಡಿ ತೆಗಿತೀನಿ, ಲೆಕ್ಕ ತೆಗಿತೀನಿ ನಾನು. ತೆಗೆದು ಉಳಿದ ಏನೈತೆ ಅಮೌಂಟ್ ಹೊರಗೆ ಬಂದ್ರಾಗ ನಮ್ಗೆ ಅವ್ರ ಇಂತಿಷ್ಟು ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ನಾವು ಮಾಡ್ಬೋದು ರೀ.
ಹಾಂ. ಹಾಂ. ಅಲ್ರಿ ಅಲ್ರಿ ಅವ್ರು ಇದಕ್ಕೆ ಅನುದಾನ ಎಷ್ಟು ಬಂದೈತ್ರಿ ಒಟ್ಟು? ಸಪ್ರೇಟ್ ಕೂಸಿನ ಮನೇದು ಎಷ್ಟು ಬಂದೈತ್ರಿ?
ಇಲ್ಲ, ನಿಮಗ ಕೂಸಿನ ಮನೆಗಾಗಿ ಎಷ್ಟು ಐವತ್ತು ಸಾವಿರ ಬಂದದೋ, ಒಂದು ಲಕ್ಷ ಬಂದದೋ, ಏ ಫಂಡ್ ಬಂದದಲ್ಲ
ಅನುದಾನ, ಹಾಂ.
ಹ್ಞೂ ಹ್ಞೂ
ವರ್ಗ ಒಂದಕ್ಕೆ ಜಮಾ ಮಾಡಿದ್ವಿ, ಅದು
ಎಷ್ಟು ಬಂದ ಅಂತ ಕೇಳ್ತಾರ ಅವರು.
ಒಂದು ಲಕ್ಷ ರೂಪಾಯಿ ಬಂದಿದ್ದು.
ಎಷ್ಟು ಬಂದದ? ಒಂದು ಲಕ್ಷ ಬಂದದ, ಅರವತ್ತು ಸಾವಿರ ಬಂದದ?
ಇಲ್ಲ ಇಲ್ಲ, ಒಂದು ಲಕ್ಷ ರೂಪಾಯಿ ಟೋಟಲ್ ಎಲ್ಲ ಹಿಡ್ದಾರೆ, ಎಲ್ಲ ಹಿಡ್ದಾರೆ, ಎಲ್ಲ ಹಿಡ್ದಾರೆ.
ಇಲ್ಲ, ಈಗ ಈ ಮತ್
ಆ ಟೋಟಲ್ ಆಗಿ ಏನಾಯ್ತಂದ್ರೆ ಈಗ ಅವ್ರಿಗೆ ಫುಡ್ಡಿಗೆ ಕೊಡ್ಬೇಕ್ರಿ, ನಾವು ಫುಡ್ಡಿಗೆ ಕೊಡ್ಬೇಕ್ರಿ.
ಇಲ್ಲ, ಬರೋಬ್ಬರಿ ಒಂದು ಲಕ್ಷ ರೂಪಾಯಿ.
ಅವು ಸಾಮಗ್ರಿ ಗ್ಯಾಸ ಒಲಿ ಸಾಮಗ್ರಿ ಕೊಡ್ಸಿದೇವ್ರಿ.
ಈಗೇನು
ಆ ಸಾಮಗ್ರಿನೂ ಅವಕ್ಕೂ ಎಲ್ಲ ಅದ್ರಾಗೆ ಖರ್ಚು ಅದು ಏನ್ರಿ.
ಎಷ್ಟು ಬಿದ್ದದ್ರಿ ಅದಕ್ಕೆ ಖರ್ಚು?
ಅದೆಲ್ಲ ಡೀಟೇಲ್ಸ್ ನಿಮ್ಗೆ ಲೆಕ್ಕ ನಮ್ಮ ನಿಮ್ಗೆ ಡೀಟೇಲ್ಸ್ ಕೇಳಿದ್ರೆ ಹೆಂಗೆ ರೀ ಹೇಳ್ತೀನಿ ತೆಗೆದು ಎಲ್ಲ ವೋಚರ್ ತೆಗಿಬೇಕಲ್ಲ, ತೆಗೆದು ಹೇಳ್ತೇನೆ, ಎಷ್ಟು ಹಾಕಿ ಅಂತ ಹೇಳ್ತೀನಿ ಹೋಗಿ.
ಹ್ಞೂ, ಈಗ ಬ್ಯಾಲೆನ್ಸ್ ಎಷ್ಟು ಉಳ್ದದ್ರಿ?
ಅದೇ ನೀನು ಈಗ ನಾವು ಹಿಂಗೆ ಕೇಳಿದ್ರೆ ನಂಗೆ ಹೇಳ್ಬೇಕು ಅದು ತೆಗೆದು ಹೇಳ್ತೀನಿ.
ಅದೇ ಬರೋಬ್ಬರಿ ಈಗ ನೀವು
ಅದು ಸೆಪ್ರೇಟ್ ಆಗಿ ಅದು ಲೆಕ್ಕ ಮಾಡಿ ಹೇಳ್ತೀನಲ್ರಿ, ಹೇಳ್ತೀನಿ ತಗೋರಿ. ಟೋಟಲ್ ಆಗಿ ಇವ್ರಿಗೆ ಎಷ್ಟು ಕೊಡ್ಬೇಕು ಹೇಳ್ತೇನೆ ರೀ, ಅವ್ರಿಗೆ ಎಷ್ಟು
ನಿಮ್ಗಾರ ಎಷ್ಟು ನಿಮ್ಗಾರ ಎಷ್ಟು ಮಾತು ಕೊಟ್ರ ನೀವು?
ಅಲ್ಲ ಸರ, ಈಗೇನು
ಕೊಡ್ಬೇಕು ಹೇಳ್ತೇನೆ.
ಈಗೇನದು ಸ್ಟಾರ್ಟ್ ಐತೆ,
ಒಂದು ಲಕ್ಷ ಬಂದದ.
ಹೇಳ್ರಿ ಮತ್ತೆ,
ಬಂದ್ ಐತೆ ಅದು?
ಅವ್ರಿಗೆ ಹೇಳ್ರಿ, ಅವ್ರಿಗೆ ಅವ್ರಿಗೆ ಹೋಗ್ತಾರೆ,
ಹೇಳ್ರಿ ಮತ್ತೆ,
ಹೇಳ್ರಿ,
ಇಲ್ಲ, ಚಾಲು ಐತೋ
ಹೇಳ್ರಿ.
ಒಂದೊಂದ್ ಸಾವಿರ ರೇಷನ್ ಇಲ್ರಿ ಅವು.
ಬಂದ್ ಐತೋ?
ಎಟ್ರಿ
ಹೋದಾರ್ರಿ ಹೋದಾರ.
ಒಂದೊಂದ್ ಸಾವಿರ ರೂಪಾಯಿದ ರೇಷನ್ ಇಲ್ರಿ. ತಿಂಗ್ ಒಂದ್ ತಿಂಗಳು ಕೊಟ್ರಿ,
ಯಾರು?
ಆಯ್ತ್ರಿ ನೋಡ್ರಿ.
ಎರಡ್ ಸರಿ ರೇಷನ್ ಕೊಟ್ರಿ ಸರ್.
ಆಯ್ತು ರೀ, ಸತಿ ಮತ್ತೆ ನಾ ಫುಡ್ ಹೇಳ್ತೀನಿ ಅಂಗಡಿಯಾಗ ತೊಗೊಂಡ್ಬರ್ರಿ.
ಸರ ಹೇಳಕ್ ಮಾನ್ಯ ಬಂದೇವ್ರಿ, ಅವಾಗ ಹೇಳಿದ್ರ ಸುಮ್ ಕೂತಿರಿ. ಒಂದ್ ಸರನು ಫೋನ್ ಹಚ್ಚಿರನ್ರಿ ಸರ್ ನಮ್ಗೆ ನೀವು?
ಈಗ ನೀವು ಚಾಲು ಐತೋ ಬಂದ್ ಐತೆ, ಸ್ವಲ್ಪ ಹೋಗಿ ವಿಸಿಟ್ ಮಾಡೋದು, ನೋಡೋದು, ಮಾಡೋದು.
ಬರ್ರಿ ಚಲೋ ಮಾಡ್ರಿ ಅಂತ ಫೋನ್ ಹಚ್ಚಿರಿ ಸರ.
ಕೇಳ್ರಿ, ಅವ್ರು ಹೋಗಿ ಅಂತ ಕೇಳ್ರಿ. ಎರಡು ಸರಿ ಹೋಗಿಲ್ರಿ, ಹೋಗಿವು ನಾವು ವಿಸಿಟ್ ಮಾಡ್ತೇನೆ ನಾ.
ಮತ್ ಎರಡು ಮೂರು ಸರ್ತಿ ಹೋದ್ರೆ ಏನು ಚಾಲು ಐತೆ
ಎರಡ್ ಸಲ ರೇಷನ್ ಕೊಟ್ರ ಎರಡ್ ಸರಿ
ಅಧ್ಯಕ್ಷ
ಏನು?
ಬಂದಾರ.
ಅಧ್ಯಕ್ಷ ಸಮಾಜ ನಾವು ಹೋಗ್ತೇವ್ರಿ.
ಎರಡ್ ಸರಿ ರೇಷನ್ ಏನ್ ಕೊಟ್ರ ಎರಡ್ ಸತಿ ಬಂದಾರ.
ಇಲ್ರಿ, ಚಾಲು ಐತೋ ಏನು ಬಂದಿತ್ತು? ನೀವು ಎರಡು ಮೂರು ಸರ್ತಿ ಹೋದಾಗ
ಅಲ್ಲ, ಇಲ್ಲ ಇಲ್ಲ,
ಒಂದೊಂದು ಸಾವಿರ ರೇಷನ್ ರೀ.
ಹ್ಞೂ ರೀ, ಎರಡೆರಡು ಸಾವಿರ ಕೊಟ್ಟಾರ ರೇಷನ್. ಎಲ್ಲಾನು ಎರಡು ಕೆಜಿ ಕೊಡ್ಸಾರ.
ಸರ್ಕಾರನೇ ಕೊಟ್ಟಾನ, ಸರ್ಕಾರನೇ ಐದೈದು ಸಾವಿರ ರೂಪಾಯಿ ಕೊಟ್ಟಾನ.
ಎರಡೆರಡು ಕೆಜಿ ರೀ.
ಸಂಗಮೇಶ್ ನಮ್ಮ ಕಂಪ್ಯೂಟರ್ ಆಪರೇಟರ್ ಎರಡು ಎರಡು ಸಾವಿರ ತೊಗೊಂಡೋಗ್ಯಾನ, ಐದೈದು ಸಾವಿರ ಬಸ್
ಐದೈದು ಸಾವಿರ
ಎರಡೆರಡು ಕೆಜಿ ಕೊಡ್ಸಾರ್ರಿ ಅವ್ರು.
ತೊಗೊಂಡೋಗ್ಯಾನ್ರಿ ಅವ.
ಐದೈದು ಸಾವಿರ ಕೊಟ್ಟಿವ್ರಿ ಅವ್ರಿಗೆ.
ಒಂದ್ ಕೆಜಿ ಎಣ್ಣೆ ಅದೇ ಒಂದ್ ತಿಂಗಳ ತನ ಸರ ನಾವು
ಅವ್ ಕೇಳಿ ಅವಂಗ ಹಚ್ರಿ. ಸಂಗಮೇಶ್
ಅವ್ನು ಮಾತಾಡ್ತೀನಿ ನೋಡ್ರಿ, ಸಂಗಮೇಶ ಹಾಕಿ ಕೊಟ್ಟಿದ್ದ ರೊಕ್ಕ.
ನಾವು ಚೀಟಿನೂ ಸರ ಎಲ್ಲಾನು ಬರೆದಿಟ್ಟಿವ್ರಿ ಸರ, ನಾವು ಎಲ್ಲಾನು ಬರೆದಿಟ್ಟಿವ್ರಿ ನಾವು.
ನೀವು ಸಂಗಮೇಶನ ಕೊಟ್ಟಾನಿಲ್ರಿ ನಿಮ್ಗೆ?
ಅಲ್ಲ, ನೀವು ಅಲ್ಲೇ ಇಟ್ಕೋರಿ.
ಸಂಗಮೇಶನ ಕೊಟ್ ಅವ್ರು ನಮ್ಗೆ ಯಾರು ತಂದು ಕೊಟ್ರ ಅಂತ ಗೊತ್ತಿಲ್ರಿ.
ಯಪ್ಪ
ನಮ್ಮ ಸಾಲಿಗೆ ಏನ್ ಬಂದಿತ್ತು ಅದು ಅದೇ ಅವ್ರೇ ಕೊಟ್ಟಾರ್ರಿ.
ಯಾಕೆ ಸಂಗಮೇಶ ಕೊಟ್ಟಾನ್ರಿ? ಯಾಕಿಲ್ರಿ ಹೇಳ್ತೀರಿ? ಗೊತ್ತಿಲ್ಲ ಅಂತ ಹೇಳ್ತಾರಲ್ರಿ ನೀವು.
ಅಲ್ರಿ ಸರ, ಅವರೇ ಕೊಟ್ಟಾರ್ರಿ, ಇಲ್ಲ
ಅಲ್ರಿ,
ಅದಕ್ಕೆ ಎಲ್ಲ ಇದ್ರಾಗ ಅಂತ
ಅಂದಿಲ್ರಿ ಸರ ನಾವು.
ಗೊತ್ತಿಲ್ಲ ಹೇಳ್ತಾರಲ್ರಿ.
ಹೇಳಿ
ಹ್ಞೂ ರೀ ಸರ.
ಸಂಗಮೇಶ್ ತಂದು ಕೊಟ್ಟಾನ, ನಾನು ಬಂದೀನಿ ಅವತ್ತು.
ಸರ ನೀವು ಬಂದಿರಲ್ರಿ.
ನಮ್ಮ ಸಿಪಾಯಿನೂ ಅದಾನ್ರಿ.
ಅಲ್ರಿ, ಕೊಟ್ಟದ್ ನೀವೇ ನೋಡಿರಿ ಇಲ್ರಿ ಸರ?
ನಾವು ಕೊಟ್ಟಿದ್ದು ನಾವು ಕೊಟ್ಟಿದ್ದು ಕೊಟ್ಟಿಲ್ಲ ಅಂತ ಹೇಳ್ತೀರಲ್ರಿ.
ಸರ ಕೊಟ್ಟಿಲ್ಲ ಅಂತ ಹೇಳಿದ್ರಿ. ನಿಮ್ಗೆ ಎರಡ್ ಸರಿ ಕೊಟ್ರಿ, ಎಲ್ಲಾನು ಎರಡ್ ಎರಡ್ ಕೆಜಿ ಕೊಟ್ರಿ ಅಂತ ಹೇಳತ್ತೀನ್ರಿ ಸರ ನಾ.
ಮತ್ತೆ ಮತ್ತೆ
ಈ ಎಂಟು ತಿಂಗಳದಾಗ ಎರಡ್ ಸರಿ ಕೊಡ್ಸಿರ ಅಂತ ಹೇಳಿನ್ರಿ ಸರ್ ನಾವು.
ನಾವು ನಾ ಹೇಳ್ಬಿಟ್ಟಿನಿ ಕಡೆಗೆ ಅವ್ನ ಅಂಗಡ್ಯಾಗ ನಾವು ಹೇಳ್ತಾನ ತಗೋರಿ ಅಂತ ಹೇಳ್ತೀನಿ.
ಸರ ಅದನ್ನು ನಮ್ಮ
ಆದ್ರೆ
ಏ,
ಎಣ್ಣೆಗೆ ಹಾಕಿಬಿಟ್ಟಿವ್ರಿ
ನೀವು ಏನ್
ನಿಮಗ
ಸರ.
ಮಾಡ್ತೀರಿ? ನಾವು ನಾವೇ ತಂದು ಕೊಡು ಅಂತ ಹೇಳ್ತೀರಿ ನೀವು.
ಬರೋಬ್ಬರಿ ರೀ ಸಾಹೇಬ್ರ.
ಮತ್ತ ಅವ್ರು ಬಾಕಿ ಅವ್ರು ಬಿಡ್ತಾರೇನ್ರಿ ಸರ?
ಕಾಯಿಪಲ್ಯನು ನಮ್ಗ ತಂದು ಕೊಡು ಅಂತ. ನಾವು ಕುಡಿತೇವ್ರಿಲ್ಲ ಅನ್ನಂಗಿಲ್ರಿ.
ವಾರಕ್ಕೊಮ್ಮೆ ಹಿಂದ್ ಬೆನ್ ಹತ್ತಾರಿ ಸರ್ ಅವರು.
ನಾವು ತರಾವ್ರ ಯಾರಿಲ್ಲ ಅಂತ ಹೇಳ್ತೀರಿ.
ಅಲ್ರಿ, ಹಿಂದಕ್ ಹಿಂದ್ ಬೆನ್ ಹತ್ತಾರಿ ಅವರು.
ಅಟ್ಲೀಸ್ಟ್ ಊರಾಗ ಇರ್ತೈತ್ರಿ.
ಈ ಕಾಯಿಪಲ್ಯನು ಯಾರು ತರೋರಿಲ್ಲ ಅಂತಂದ್ರೆ ಕಾಯಿಪಲ್ಯಕ್ಕೆ ರೊಕ್ಕ ಕೊಡೋರು ಯಾರು ಅವ್ರಿಗೆ?
ಇವತ್ ತೊಗೊಂಬಂದೇವ್ ಅಂದ್ರೆ ಮರ್ದಿನಾನೇ ಬೆನ್ ಹತ್ತಾರಿ ಈಗ ಅವ್ರು. ನಮಗ್ ಕಾಯಿಪಲ್ಯನ ಬೇಡ್ರಿ, ನಿಮ್ಗ ಕೊಡೋದೇ ಬೇಡ್ರಿ ನಾವು.
ಅಯ್ಯ ಬಿಟ್ಟಿದ್ ನಾವು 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 ತೆಗೆದು ಬಿಡ್ತೇವಲ್ರಿ.
ಮತ್ತೆ ಅದೇ ಕೊಟ್ರಲ್ಲ ತರುದು. ಈಗ ಎರಡು ಸಾವಿರ ರೂಪಾಯಿ ಕೊಟ್ರಿ ಅಂತ ಒಂದ್ ಲಕ್ಷ ರೂಪಾಯಿ ಖರ್ಚದು ಈಗ.
ಮನುಷ್ಯ ಇವ್ ಯಾರು
ಅಂದ್ರೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ ನಿಮ್ಗೆ.
ಅಲ್ರಿ, ಒಂದ್ ಲಕ್ಷ ರೂಪಾಯಿ ಖರ್ಚಾಗ್ಯದ ಅಂತ ಕೇಳ್ತಾರ. ಖರ್ಚಾಗಿದ್ದು ಎಷ್ಟ್ ಅದ ಅದನ್ನ ಹೇಳ್ರಲ್ಲ.
ಖರ್ಚು ಹೇಳಿಲ್ಲ ಟೋಟ್ಲಿ ಹೇಳಿಲ್ಲನ್ರಿ. ಈಗಾಗಲೇ ಅದು ತೆಗಿಬೇಕಲ್ಲ ಸರ್ ಹೋಗ್ತಾರ ಮೊನ್ನೆ ಹೋಗಿ.
ಸರ್, ಅದು ಓಚರ್ ತೆಗೆದು ಅವ್ರಿಗೆ ದಾಖಲೆ ಕೊಟ್ಬಿಡ್ರಿ.
ಅವು ಗ್ಯಾಸ್ ರೀ, ಗ್ಯಾಸ್ ರೀ
ನಿಮಗೆ ಓಚರ್ ತೆಗಿಲಾಕರ ಎಷ್ಟು ದಿವ್ಸ ಬೇಕು?
ಅಂತ ಹೇಳ್ತೀನಿ.
ಈಗ ನೀವು ಸಂತಿ ತಂದಂಗ ಹಂಗ ಓಚರ್ ಕೊಟ್ಟಿರ್ತಾರ.
ಅದೇ ಲೆಕ್ಕ ಹೇಳ್ತೀನಿ ನಿಮ್ಗೆ.
ಆ, ಮತ್ತೆ ಓಚರ್ ಓಚರ್ ಅಂತೇಳಿ ಬರೀ ವರ್ಷಾನ್ಗಟ್ಲೆ ಬರೀ ಓಚರ.
ಅದ್ರ ಎಷ್ಟು ಖರ್ಚು ಎಷ್ಟು ಹೇಳ್ತೀನಿ ಹೇಳ್ತೀನಿ.
ನೀವು
ಅವ್ರು ಲೆಕ್ಕ
ನಾ
ಎಷ್ಟು ಖರ್ಚು ಇಟ್ಟಿದ್ದೀರ ನೀವು?
ಮಾಡ್ಬೇಕಂದ್ರೆ ಮಾಡ್ರಿ.
ಹೌದು, ನಿಮಗ್ ಕೇಳಿದ್ರೆ ಒಂದ್ ಲಕ್ಷ, ಇನ್ನೊಬ್ರಿಗೆ ಕೇಳಿದ್ರೆ ಅರವತ್ ಸಾವಿರ.
ಹ್ಞೂ ರೀ, ಎಲ್ಲಾ ಗೊತ್ತಿದ್ರೆ ಹಚ್ಚಿಟ್ಟಿವಿ ನಾವು. ರೇಷನ್ ತಂದು ಸಹಿತ ಹಚ್ಚಿಟ್ಟಿವಿ ನಾವು.
ಯಾರನ್ನ ಕೇಳಿ ಕರೆ ಅನಿಬೇಕು ನಾವು?
ಹ್ಞೂ ರೀ, ಈ ಅಂಗಡ್ಯಾಗ ತಗೊಂಡ್ರಿ ಒಂದ್ಸತಿ ಫಸ್ಟ್ನೇ ಸತಿ ಬಾಕಿ ತಗೊಂಡಿವ್ರಿ.
ಓಕೆ.
ಹ್ಞೂ.
ಅದ್ರ ಬಾಕಿನೂ ಕೊಡ್ಲಿಲ್ರಿ. ಮತ್ತ ಅವ್ರ ಬೆನ್ ಹತ್ತಾರೇನ್ ಬಿಡ್ತಾರೇನ್ರಿ ಅವ್ರು?
ಅವು ಯಾವಿದ್ರೆ ಹೇಳಿ, ಬಾಕಿ ನಾವು ಕೊಟ್ಬಿಡ್ತೇವೆ. ಅವತ್ತು ಕೊಡ್ತೇವೆ ಹೇಳ್ರಲ್ರಿ.
ಹಿಂಗೆ ನಮ್ದೇ ಎರಡ್ ತಿಂಗಳು ಹೋಗ್ತದಲ್ಲ, ಅವ್ರ ಕೊಡ್ತಾರ.
ಏ ಹಂಗಲ್ರಿ, ಆಗಿದಾಗ ಅವು ಏನಂತ ಕೊಟ್ಬಿಡ್ಬೇಕು.
ಅದು ಕೊಟ್ಟು ನಿಮ್ದು ಏನು ಮಾಡ್ತಾರೆ?
ಹ್ಞೂ, ಆ ವರ್ಷ ಆಗಿದ್ದು
ಯಾರೋ
ಬಾಕಿ ಮಾಡಿದ್ರೆ ಹೇಳ್ರಿ,
ಕೊಟ್ಬಿಡ್ಬೇಕು.
ಒಂದು ಲಕ್ಷ ರೂಪಾಯಿ?
ಬಾಕಿ ಕೊಡ್ತೇವೆ ನಾವು.
ಕೊಡೋದಲ್ರಿ ಎಲ್ಲ. ಈಗ ಒಂದ್ ಲಕ್ಷ ರೂಪಾಯಿ ಬಂದದ
ಏ, ಒಂದು ಲಕ್ಷ ರೂಪಾಯಿಗೆ
ಬಾಕಿ ಏನಾರ ನೋಡ್ರಿ.
ಅವರಿಗೆ, ಎರಡ್ ಸಾವಿರ ರೂಪಾಯಿ ರೇಷನ್ ಕೊಡ್ಸಿರಂತ.
ಎರಡು ಎರಡು ಸಾವಿರ ರೂಪಾಯಿ ಸಹ ರೇಷನ್ ಅಂದ್ರೆ ಏನು ಲೆಕ್ಕ?
ಎರಡ್ ಸಾವಿರ ರೂಪಾಯಿ ರೇಷನ್ ಕೊಡ್ಸಿರಿ, ಏನಾಗ್ತದ್ರಿ?
ಹಾಂ, ಎಂಟು ತಿಂಗಳು ಪೇಮೆಂಟ್ ಇಲ್ಲ ಅವ್ರಿಗೆ.
ಪಗಾರ ಉದ್ಯೋಗ ಖಾತ್ರಿಯಾಗ ಅದು ನಡ್ದದ, ಚಾಲು ಐತೋ ಬಂದ್ ಐತೋ ಅವ್ರಿಗೆ ಏನು?
ಇಲ್ರಿ, ಅದು ಕಮ್ಯುನಿಟಿ ಕಮ್ಯುನಿಟಿ ವರ್ಕ್ದಾಗ ಅವರು ಪೇಮೆಂಟ್ ಹಾಕ್ಬೇಕು.
ಅದೇ ಕಮ್ಯುನಿಟಿ ವರ್ಕ್
ಈಗಾಗಲೇ ಇದ್ದಾಗ ವರ್ಕ್ ಹಾಕಿನ್ರಿ. ನಿಮ್ಮ ವರ್ಕ್ನಾಗ ಹಾಕಿದ್ರು, ಪ್ರಶಾಂತ್ ಅವ್ರ ವರ್ಕ್ ಮಾಡಿಸ್ತಾರ್ರಿ, ಅವ್ರ ವರ್ಕ್ನಾಗ ಹಾಕ್ಯಾರ್ರಿ.
ಅವ್ರಿಗೆ ಸಪ್ರೇಟ್ ಹಾಕಾಕನು ಬರ್ತದ್ರಿ.
ಈಗ ಸತ್ತ ನಾ ಈ ಸತ್ತ ಏ ಹೇಳ್ತೀನಿ ಕೇಳ್ರಿ.
ಈಗ ಅವ್ರು ಹೇಳೋದು ಏನಂತಾರ, ಒಟ್ಟ ಟೋಟಲಿ ಉಸು ಸಾಮಾನು ಕೊಡ್ಸ್ಯಾರ, ಒಂದು ಐದು ಸಾವಿರ ರೂಪಾಯಿ ಆಗಿರ್ಬೇಕು ಭಾಳ ಆದ್ರೆ ಒಂದು ಐದು ಸಾವಿರ ರೂಪಾಯಿ ಮಾಲ್ ಕೊಡ್ಸ್ಯಾರ, ಹತ್ತು ಸಾವಿರ ರೂಪಾಯಿ ಆಗಿರ್ಬೋದು.
ಈಗ ಕಮ್ಯುನಿಟಿ ವರ್ಕ್ ಚಾಲು ಮಾಡ್ತೀನಿ, ಚಾಲು ಮಾಡ್ಕೊಂಡು ಅವ್ರು ಪೇಮೆಂಟ್ ಹಾಕಿ ಕೊಡ್ತೀನಿ.
ಹತ್ತು ಬಿಟ್ಟು ಇಪ್ಪತ್ತು ಹೋಗ್ಲಿ, ಮೂವತ್ತು ಹೋಗ್ಲಿ, ಉಳ್ಕದಾರ ಇರ್ಬೇಕಿಲ್ಲ ದುಡ್ಡಲ್ಲಿ, ಇರ್ಬೇಕು ಇರ್ಬಾರ್ದು ಅಲ್ಲಿ ಅಕೌಂಟ್ ಇರ್ಬೇಕಿಲ್ಲ ಅದು ಒಂದು ಲಕ್ಷ ಜಮಾ ಆದ್ರೆ.
ದುಡ್ಡು ಅಕೌಂಟ್ನಾಗ ಇಲ್ಲ, ಮತ್ತೆ ಕೈ ಹಿಡ್ಕೊಂಡ್ ಕೂತಿರ್ತಾರ ಅಕೌಂಟ್ನಾಗ
ಅದೇ ಹೋಗ್ತೈತೆ, ಅವಲ್ಲೇ ಹೋಗ್ತೈತೆ.
ಅದನ್ನ ಮತ್ತೆ ಅಕೌಂಟ್ ಐತೆ ಅಂತ ಹಿಂಗೆ ಐತೆ ಇಲ್ಲ ಅಂತ ಹೇಳಕ್ಕೆ ಬರಲ್ಲ.
ಅದನ್ನ ಲೆಕ್ಕ ಕೊಡ್ತೀನಿ ಅಂತ ಹೇಳತ್ತಾರಲ್ಲ.
ಅಲ್ಲಿ ಲೆಕ್ಕ
ಅದೇ ಮತ್ತೆ ಹೇಳ ಕೊಡುವ ಏಸ್ ಮನೆ ಅಂತ ಹೇಳಿಲ್ಲ ಅವರು. ಮನೆ ಒಂದು ಈಗ
ಅಲ್ರಿ,
ಏ, ಯಾವಾಗ ಕೊಡ್ತೀರಿ ಹೇಳ್ರಿ.
ಹದಿನೈದು ಮಂದಿ ಕೇಳಿದ್ರಿಲ್ಲ ಅವರು.
ನಾಳೆ ಕೊಟ್ಟು ಬಿಡ್ರಿ, ಏನ್ ದೊಡ್ಡ ಆಗದ ಏನದ?
ಅದೇ ನಾಳೆ ಅವ್ರು ಅವ್ರು ಎಷ್ಟು ಉಳ್ತಿ ಏನು ದಿವಸ ಅವ್ರು ಏನು ಬಾಕಿ ಇದ್ರು ಕೊಟ್ಟು ಬಿಡ್ತೀನಿ ಅಂತ ಹೇಳಕತ್ತೀನಲ್ರಿ.
ಅವ್ರ ಬಾಕಿನೂ ಕೊಡ್ರಿ ಮೊದಲು ಲೆಕ್ಕ
ಆಯ್ತು
ಬಾಕಿ ಅಲ್ರಿ, ಅಲ್ಲಿ
ಕೊಡ್ರಿ.
ಆಯ್ತು ಆಯ್ತು, ಓಕೆ ಓಕೆ, ಸರಿ ಸರಿ.
ಏನೈತಿ ಆ ರೊಕ್ಕದಾಗ ಏನೇನು ಕೊಟ್ರಿ ಅವ್ರಿಗೆ ಅಟ್ ಖರ್ಚು ಹಾಕಿ ಅಲ್ಲಿ ಉಳಿತಂತ ಹೇಳ್ರಿ.
ಪೇಮೆಂಟ್
ಅವ್ರಿಗೆ ಏನೇನು ಹೆಚ್ಚು ಮಾಡಿ ಕೊಡ್ರಿ ಪೇಮೆಂಟ್ ಗಿಮೆಂಟ್ ಏನೇನು.
ಹ್ಞೂ ಏನಾಗಿದ್ರು ಅದನ್ನು ಚೆಕ್ ಕೊಡ್ತೈತ್ರಿ. ನಿಮ್ದು ಏನೈತೆ ನೋಡಿ ಲೆಕ್ಕ ಹಾಕಿ ನಿಮ್ಗೆ ಎಷ್ಟು ಉಳಿತೈತಿ ಒಂದು ನೂರು ಕೆಜಿ
ನೀವು ರೇಷನ್ ನೀವು ಇಲ್ಲಿ ಇಲ್ಲಿ ಕೇಳ್ರಿ ಮೇಡಮರ,
ಮತ್ತ ಹದಿನೈದು ದಿನ ಹೋಗ್ಬೇಡ್ರಿ.
ನೂರು ಕೆಜಿ ಏನಂದ್ರೆ ನೂರು ಕೆಜಿ
ಮೇಡಮರ,
ಅಲ್ರಿ, ಇನ್ನ ಹದಿನೈದು ದಿನ ಹೋಗ್ಬೇಡ್ರಿ ಸರ್.
ಪೇ ಮಾಡ್ಬಿಡ್ತೀವಿ.
ಮೇಡಮರ, ರೇಷನ್ ತೊಗೊಂಡು ಎಷ್ಟು ತಿಂಗಳಾಯ್ತು ರೀ?
ಆಯ್ತು ಆಯ್ತು.
ಒಂದ್ ಐದು ನಿಮಿಷ.
ಐದು ತಿಂಗಳಾಯ್ತು. ಐದು ತಿಂಗಳ ತನಕ ನೀವು ಅದ್ರದ್ದು ಕೇಳಿಲ್ಲ ಅನ್ ಸರ್? ಐದು ತಿಂಗಳಾಗಿ ನೀವು ಅವ್ರಿಗೆ ಹೇಳಿರ ಇಲ್ರಿ ತೊಗೊಂಡಿದ್ದು?
ಅವರು ಅವರು ನಮಗೆ ಕೇಳ್ತಾರ, ನಾವು ಹಂಗೆ ಕೊಡಿಸ್ತೇವ್ರಿ.
ಹ್ಞೂ ಅಲ್ಲ, ಈಗ ಐದು ತಿಂಗಳಾಯ್ತು, ಅದ್ರದ್ದು ಕೊಟ್ಟಿಲ್ಲ.
ಅವ್ರು ಏನ್ ಕೇಳ್ತಾರಲ್ರಿ, ಅವ್ರು ಕೇಳಿದ ಕೂಡಲೇ ನಾವು ಕೊಡಿಸ್ಬಿಡ್ತೇವೆ ಅಷ್ಟೇ.
ಉದ್ದ ಐದು ತಿಂಗಳದ್ದು ಇನ್ನೂ ಕೊಟ್ಟಿಲ್ಲ ಇಲ್ರಿ ಅದು?
ಕೇಳ್ರಿ, ಯಾವುದೇ ಸದಸ್ಯರು ಕೆಲಸ ಮಾಡಿದ್ರು ಚೆಕ್ ಯಾರಿಗೆ ಬರ್ದು ಕೊಡಂಗಿಲ್ಲ. ಯಾಕೆ ಬರ್ದು ಕೊಡಂಗಿಲ್ಲ? ಅವ್ರ ಸ್ವಂತ ಅವರೇ ಸೋಸ್ಕೋಬೇಕು. ಅವ್ರ ಊರಾಗ ಏನೇ ಪ್ರಾಬ್ಲಮ್ ಆದ್ರೂ ಅವರೇ ಸೋಸ್ಕೋಬೇಕು.
ಇವತ್ತು ಅದಕ್ಕೆ ನಾ ಸಾಮಾನ್ಯ ಗೌಡ್ರ ಹೇಳ್ತೀನಿ ಕೇಳ್ರಿ, ಸಾಮಾನ್ಯ ಸಭೆ ಕರೆದಿದ್ದೆ ಅದಕ್ಕೆ ನಾನು ಇವತ್ತ.
ಮತ್ತೆ ಯಾಕೆ ಕ್ಯಾನ್ಸಲ್ ಮಾಡಿದ್ರಿ?
ಮತ್ತೆ ಯಾರು ಒಬ್ರು ಬರ್ಲಿ, ಕೊರೋನಾ ಭರ್ತಿ ಮಾಡಿಲ್ಲ
ಕ್ಯಾನ್ಸಲ್ ಯಾಕೆ ಮಾಡಿದ್ರಿ?
ಮತ್ತೆ ಡೇಟ್
ನೀವು,
ಏ
ಟೈಮಿಂಗ್
ಮತ್ತೆ
ಅದು
ಗೊತ್ತಿಲ್ಲಲ್ರಿ?
ಸೋಮವಾರ ಭರ್ತಿ ಮಾಡ್ಬೇಕಿಲ್ಲ ನೀವು.
ಟೈಮಿಂಗ್ ನಾ ಏನನ್ನಕತ್ತೀನಿ, ಟೈಮಿಂಗ್ ಮೇಂಟೈನ್ ಮಾಡಿರಲ್ಲ,
ಆಯ್ತಲ್ರಿ, ಟೈಮಿಂಗ್ ಗೊತ್ತಿಲ್ಲ.
ಹೌದು.
ನೀವು ಟೈಮ್ ಕರೆಕ್ಟಾಗಿ ಮೇಂಟೈನ್ ಮಾಡ್ಬೇಕ್ರಿ ಇನ್ನು ಕರೆಕ್ಟಾಗಿ ರೀ.
ಟೈಮಿಂಗ್ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು. ನೀವು ರೂಲ್ಸ್ ಪ್ರಕಾರ ನಡಿ ನಡಿಬೇಕು ಇನ್ ಮುಂದೆ.
ಅಲ್ಲ, ಮತ್ತೆ ಮುಂದೆ ಯಾವಾಗ ಕರೀದ್ರಿ? ಮುಂದೆ ಯಾವಾಗ ಕರೀದ್ರಿ?
ಹನ್ನೊಂದು ಮೀಟಿಂಗ್ ಹನ್ನೊಂದಕ್ಕೆ ಬರ್ಬೇಕು ನೀವು.
ಕ್ಯಾನ್ಸಲ್ ಆಗಿದ್ದು ಯಾವ ಉದ್ದೇಶ ಅಂತನೂ ಗೊತ್ತದ್ರಿ. ಉದ್ದೇಶ ಏನಂತ ಗೊತ್ತದ.
ಮುಂದಿನ ಮೀಟಿಂಗ್ ಹನ್ನೊಂದು ಹನ್ನೊಂದಕ್ಕೆ ಕರೀರಿ.
ಕ್ಯಾನ್ಸಲ್ ಆಗಿದ್ದು ಯಾವ ಉದ್ದೇಶಕ್ಕೆ ಕ್ಯಾನ್ಸಲ್ ಆಗಿದೆ ಅಂತ ಗೊತ್ತದ್ರಿ. ಟೈಮ್ ಮೇಂಟೈನ್ ಮಾಡೋ ಕರೆಕ್ಟ್ ಟೈಮ್ ಮೇಂಟೈನ್ ಮಾಡಕತ್ರಿ ನಿಮ್ಮ ಹತ್ರ ಬಿಟ್ರಿ ಹೇಳ್ರಲ್ಲ.
ಇಲ್ಲ ನಮ್ಮನೆ ವಿಡಿಯೋ ವಿಡಿಯೋ
ಅಲ್ಲಿ ರೊಕ್ಕ ಇಲ್ಲಪ್ಪ
ನೀವು ಮಾತಾಡ್ರಿ.
ಉದ್ದೇಶ ಬೇಕಲ್ರಿ, ಯಾವ ಉದ್ದೇಶ ಇಟ್ಕೊಂಡದ್ ಬೇಕಲ್ಲ, ಹೌದಿಲ್ರಿ?
ಆಯ್ತು ಆಯ್ತು
ಈಗ ನಮಗೆ ನಿಮ್ಗೆ ಬೇಡ ಇಟ್ಕೊಂಡಂದಾಗ ಈಗ ಎಲ್ಲ ನಾವು ಹೇಳ್ತೀವಿ ನೋಡಿ ಸ್ವಚ್ಛ. ಯಾವುದೇ ಮೆಂಬರ್ಗಳು ಕೆಲಸ ಮಾಡಿದ್ರ ಚೆಕ್ ಯಾರಿಗೆ ಬರ್ಕೊಡಂಗಿಲ್ಲ.
ಆಯ್ತು ಆಯ್ತು
ಅದು ಮೀಟಿಂಗ್ ಒಳಗೆ ಚರ್ಚೆ ಮಾಡಿ ಮುಂದೆ ಆಗೋದು.
ಈಗ ಹೇಳಕತ್ತೀವ್ರಿ. ಈಗ ಅವ್ರ ಸಿಬ್ಬಂದಿಗಳು ಹೋಗ್ತಾರಂತ್ರಿ, ಅವ್ರಿಗೂ ಏನು ಮಾಡ್ಕೊಡ್ಬೇಡ್ರಿ ನೀವು.
ಆಯ್ತು ಆಯ್ತು.
ಹಾಂ, ಅವ್ರು ಕರ್ ಕರ್.